ದುಡ್ಡು ಎಲ್ಲಿದೆ ಅಂದ್ರೆ ನಾಟಿ ಕೋಳಿ ಎಲ್ಲಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ. 365 ದಿನಾನು ಮರಿ ಕೊಡ್ತೀವಿ. ಬಟ್ ಬುಕ್ಕಿಂಗ್ ಮಾಡಿದ್ಮೇಲೆ ಸ್ವಲ್ಪ ನಮ್ಗೆ ಸಮಯ ಕೊಡಬೇಕು. ಮೊಟ್ಟೆ ರೇಟು ಹೋಲ್ಸೇಲಲ್ಲಿ 10 ರೂಪಾಯಿ, ರಿಟೇಲಲ್ಲಿ 15 ರೂಪಾಯಿ. ನಿಮ್ಗೆ ಒಂದು ಸತ ಮೊಟ್ಟೆ ಸ್ಟಾರ್ಟ್ ಆಯಿತು, 240 ಮೊಟ್ಟೆ ಸಿಗತ್ತೆ.
ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ nati koli sakanike. ಎಂದಿನಂತೆ ಮತ್ತೆ ನಾನು ಮುಲ್ಲ ನಾಟಿ ಕೋಳಿ ಕೇಂದ್ರಕ್ಕೆ ಬಂದಿದ್ದೀನಿ. ಕೆಲವೊಂದಿಷ್ಟು ಪ್ರಶ್ನೆಗಳಿರ್ತವೆ ಕೆಲವೊಬ್ಬರಿಗೆ, ನಾಟಿ ಕೋಳಿಯನ್ನು ಯಾವ ರೀತಿ ಸಾಕಬೇಕು, ಮಾಂಸಕ್ಕಾಗಿ ಸಾಕಿದ್ರೆ ಬೆಟರ ಅಥವಾ ಮೊಟ್ಟೆಗಾಗಿ ಸಾಕಿದ್ರೆ ಬೆಟರ್ ಅನ್ನುವಂಥ ಪ್ರಶ್ನೆಗಳಿರ್ತವೆ. ಆಮೇಲೆ ಆ ನಾಟಿ ಕೋಳಿಗಳಿಗೆ ಬರುವಂತಹ ರೋಗಗಳು ಯಾವುವು, ಆ ರೋಗಗಳಿಗೆ ನಾನು ಯಾವ ಥರದ ಲಸಿಕೆಗಳನ್ನು ಕೊಡಬೇಕು ಅಂತ ಹೇಳಿ ಕೆಲವೊಬ್ಬರಿಗೆ ಗೊಂದಲ ಇರುತ್ತೆ. ಸೊ ಅಂಥ ಎಲ್ಲ ಕ್ವಶನ್ಗಳನ್ನು ಈ ಒಂದು ಸಂಚಿಕೆಯಲ್ಲಿ ಕೇಳ್ತಾ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವ ಸಲುವಾಗಿ mulla javaari naati koli ಕೇಂದ್ರದ ಓನರ್ ಆಗಿರುವಂಥ ವಾಸಿಮ್ ಅವ್ರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಅಣ್ಣ, ಯಥಾ ಪ್ರಕಾರ ಮತ್ತೆ ನಾನು ನಿಮ್ಮ ನಾಟಿ ಕೋಳಿ ಕೇಂದ್ರಕ್ಕೆ ಬಂದಿದ್ದೀನಿ. ಎಂದಿನಂತೆ ನನಗೆ ಕೇಳೋದು, ಇಲ್ಲಿ ಇನ್ನೊಂದು ಫಾರ್ಮ್ ಐತೆ, ಅಲ್ಲಿಗೆ ಬರ್ತಾರೆ, ನನಗೆ ಫಾರ್ಮಲ್ಲಿ ಕೋಳಿ ಇಲ್ಲ ಅದು ಇಲ್ಲ ಅಂತಾರೆ, ಒಂದ್ಸಲ ಕ್ಲಿಯರ್ ಮಾಡಿಬಿಟ್ರೆ ಅಣ್ಣಯ್ಯ.
ಸರ್, ಆ ಫಾರ್ಮಲ್ಲಿ ಸ್ವಲ್ಪ ವೆದರ್ದ ಇದರ್ಲಿಂದ ನಾವು ಮರಿ ಬಿಡ್ತಾ ಇಲ್ಲ. ಅಲ್ಲಿಂತ್ರ ಕರೆಕ್ಟ್ ಒಂದು 20 ಹೆಜ್ಜೆ ಇಟ್ಟರೆ ಅದ್ರ ಬ್ಯಾಕ್ ಸೈಡ್ ಮತ್ತೊಂದು ಫಾರ್ಮ್ ಇದೆ.
ಹ್ಞೂ
ಸೊ ಅಲ್ಲಿಂದ ಸ್ವಲ್ಪ 20 ಹೆಜ್ಜೆ ಮುಂದೆ ಇಟ್ಕೊಂಡ್ಬಂದ್ರೆ ಮತ್ತೊಂದು ಫಾರ್ಮ್ ಇದೆ, ಅಲ್ಲಿ ಎಲ್ಲ ಐತೆ. ಸ್ವಲ್ಪ ಕೋಲ್ಡ್ನೆಸ್ ಆ ಫಾರ್ಮಲ್ಲಿ ಜಾಸ್ತಿ ಇರೋದ್ರಿಂದ ನಾವು ಸ್ವಲ್ಪ ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಯಾವುದು ಬಂದರೆ ಸೊ ಆ ಫಾರ್ಮಿಗೆ ನೋಡಿ ಹೋಗೋಕ್ಕಿಂತ ಸ್ವಲ್ಪ 20 ಹೆಜ್ಜೆ ಮುಂದೆ ಬಂದರೆ ಒಂದೇ ರೂಟು ಡೆಡ್ ಎಂಡ್ ಆಗೋದು ಅದೇ ಫಾರ್ಮಿಗೆ ಬಂದು, ನೀವು 20 ಹೆಜ್ಜೆ ಮುಂದೆ ಬಂದರೆ ಇನ್ನೊಂದು ಫಾರ್ಮ್ ನಮ್ಗೆ ಸಿಗುತ್ತೆ ಅಲ್ಲಿ.
ಹ್ಞೂ ಈಗ ನಾವು ಹಿಂದೆ ನೋಡ್ತಿದ್ದೆ ಇದೆ.
ಹಾಂ, ಇದೆ ಹಿಂದೆ.
ಹಾಂ ಹಾಂ
ಬರೋ ದಿನಗಳಲ್ಲಿ ಅಲ್ಲಿನೂ ಬಿಡ್ತೀವಿ. ಬೇಸಿಗೆ ಕಾಲ ಚಾಲು ಆದರೆ ಸೊ ಕ್ಲೈಮೇಟ್ ಕೋಲ್ಡ್ ಇದೆಯಲ್ಲ, ಸೊ ಅದ ಕಾರಣಕ್ಕೆ ಮರಿ ಸ್ವಲ್ಪ ಡ್ಯಾಮೇಜ್ ಆಗೋ ಕಾರಣಕ್ಕೆ ಅಲ್ಲಿ ಬಿಡ್ತಾ ಇಲ್ಲ.
ಹ್ಞೂ
ಸೊ ಸ್ವಲ್ಪ ಬರುವ ಎಲ್ಲ ರೈತರು ಒಂದು 20 ಹೆಜ್ಜೆ ಮುಂದೆ ಬಂದರೆ ಮತ್ತೊಂದು ಫಾರ್ಮ್ ಇದೆ.
ಹ್ಞೂ ಹ್ಞೂ
ನೀವು ಲೊಕೇಶನ್ ಹಾಕೊಂಡು ಬಂದರೆ ಡೈರೆಕ್ಟ್ ಇಲ್ಲೇ ಕರ್ಕೊಂಡ್ ಬರುತ್ತೆ ನಿಮಗೆ.
ಹಾಂ ಹಾಂ ಹ್ಞೂ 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 ಈಗ ಎಷ್ಟು ಎಷ್ಟು ಬರ್ಡ್ ಇದೆ ಟೋಟಲ್ ಆಗಿ?
ಈಗ ಟೋಟಲು ಒಂದು 3 ದಿನದ್ದು 12,300 ಇದ್ದಾವೆ. ಆಮೇಲೆ ಈಗ ನಾಳೆ ಡಿಸ್ಪ್ಯಾಚ್ ಆಗುವ ಮರಿ ಇವತ್ತು ನಾಳೆ ಅದು 7,000 9,700 ಮರಿ ಇದ್ದಾವೆ.
ಹ್ಞೂ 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 ನೋಡೋಣ ಹಂಗಾರೆ ಬರ್ರಿ.
ಹಾಂ, ಬನ್ನಿ ಸರ್.
ನಾಟಿ ಕೋಳಿ ಅಂದರೆ ಹೆಂಗಿರಬೇಕು, ಅದ್ರ ಲಕ್ಷಣ ಏನಿರುತ್ತೆ, ಮೊದಲು ಅದನ್ನು ತಿಳಿಸ್ಬಿಡ್ರಿ ಅಣ್ಣ.
ಸರ್, ಎಲ್ಲರೂ ಕೊಡ್ತಾ ಇರೋದು ನಾಟಿ ಕೋಳಿ ಅಲ್ಲ. ಫಸ್ಟ್ ಆಫ್ ಆಲ್ ನಾಟಿ ಕೋಳಿಯಲ್ಲಿ ತುಂಬ ವೆರೈಟಿ ಇದ್ದಾವೆ. ಸೊ ಪ್ಯೂರ್ ನಾಟಿ ಅಂತೇಳಿ DP cross ಕೊಡ್ತಿದ್ದಾರೆ, ಸೊನಾಲಿ ಕೊಡ್ತಿದ್ದಾರೆ, ಅಸೀಲ್ ಕೊಡ್ತಿದ್ದಾರೆ, ಗಿರಿರಾಜ್ ಕೊಡ್ತಿದ್ದಾರೆ. ಜನರಿಗೆ ಅರ್ಥ ಆಗ್ತಿಲ್ಲ ಯಾವ ಥರ ಗುರ್ತಿಡಿಬೇಕಂದ್ರೆ. ಫಸ್ಟ್ ಆಫ್ ಆಲ್ pure ನಾಟಿ ಕೋಳಿಗಳು ಈಗ ನೋಡಿ, ನಾವು ಯಾವ ಪೊಸಿಷನಲ್ಲಿ ನಿಂತಿದ್ದೀವಿ ನಿಮ್ಗೆ ಕಾಣ್ತಾ ಇದೆಯಾ?
ಹಾಂ
ಈ ಪೊಸಿಷನಲ್ಲಿ ಯಾವುದೇ ಮರಿ ಇದಾವ?
ನಾವು ನಿಂತಂತ ಪೋಷನ್ ನೋಡಿ, ನಾವು ಎಲ್ಲೇ ಇಬ್ರು ಎಲ್ಲಿ ನಿಂತಿದೀವ ಎಲ್ಲ ಪೋಷನ್ನಿಂದ ದೂರ ಇದಾವೆ.
ಹಾಂ
ಯಾಕೆಂದ್ರೆ ಇವು ಒರಿಜಿನಲ್ ನಾಟಿ ಕೋಳಿಗಳು.
ಹಾಂ
ಫಸ್ಟ್ ಕಂಡು ಹಿಡಿಯೋದು ನಾವು ನಿಂತ ಜಾಗಕ್ಕೆ ಯಾವುದು ಕೋಳಿ ನಿಂತಿರಬಾರ್ದು. ಸೆಕೆಂಡ್ ಆಫ್ ಆಲ್ ಕಂಡು ಹಿಡಿಯೋದು ಕಾಲು ಚಿಕ್ಕದಿರ್ಬೇಕು, ಬ್ಲ್ಯಾಕ್ ಇರಬೇಕು, ಕರೆ ಭಾಳ ಚಿಕ್ಕದಿರ್ಬೇಕು.
ಹ್ಞೂ ಹ್ಞೂ
ಈಗ ನೀವು ಅದೇ DP ತಗೊಂಡ್ರೆ ಸ್ವಲ್ಪ ದಪ್ಪ ಬರುತ್ತೆ, ಗಿರಿರಾಜ್ ತಗೊಂಡ್ರೆ ಅದಕ್ಕಿಂತ ದಪ್ಪ ಬರುತ್ತೆ. ಆಮೇಲೆ ಆಕ್ಟಿವ್ ಇರ್ಬೇಕು ಮರಿ, ನಿಮ್ಮ ಕೈಗೆ ಸಿಕ್ಕಬಾರ್ದು ಲಘು. ಅದಕ್ಕೆ ಒರಿಜಿನಲ್ ನಾಟಿ ಕೋಳಿ ಅಂತವೆ. ಮೇನ್ ಕಾಲಿಂದ ಗುರ್ತಿಡ್ಬೇಕು. ಆಮೇಲೆ ಜಾಸ್ತಿ ದಪ್ಪ ಆಗಂಗಿಲ್ಲ pure nati koli, 1.2 1.5 maximum average.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಈಗ ನೀವು 3 ಮಂತ್ಸಿಗೆ ನಿಮಗೆ 1.5 kg, 1 kg 700 gram ಬರ್ತವೆ. ಆಮೇಲೆ ನೀವು DP ಬಿಟ್ಟು ಗಿರಿರಾಜಿಗೆ ಹೋದ್ರೆ 80 ದಿನಕ್ಕೆ 2 kg 3 kg ಬರ್ತಾ ಇದ್ದಾವೆ. ಅವು ಯಾವ ಒರಿಜಿನಲ್ ಅಲ್ಲ, ಅದು ಕ್ರಾಸ್ ಬೀಡು.
ಹ್ಞೂ ಹ್ಞೂ.
ಮಾರ್ಕೆಟಲ್ಲಿ ತುಂಬ ನಡೀತಿದೆ ಇದೆ ಮೇನು. ಅದು ಎಲ್ಲ ರೈತರು ಗುರ್ತಿಡ್ದು ಅಂದ್ರೆ ಯಾವುದೇ ಮೋಸ ಹೋಗಲ್ಲ, ಅವ್ರಿಗೆ ಲಾಭನೂ ಚೆನ್ನಾಗಾಗತ್ತೆ, ಮರಿ ಸೇಲಿಂಗು ಚೆನ್ನಾಗಾಗತ್ತೆ. ಅವರು ಹೋಗಿ ಮಾರಾಟ ಮಾಡೋದು ಅವಶ್ಯಕತೆ ಇರಂಗಿಲ್ಲ. ನಿಮ್ಮ ಕಡೆ ಒರಿಜಿನಲ್ ಇದೆ ಅಂತ ಗೊತ್ತಾದ್ರೆ ನಿಮ್ಮ ಕಡೆ ಓಡಿ ಬಂದು ತಗೊಂಡು ಹೋಗ್ತಾರೆ ಜನರು.
ಈಗ ನನಗೊಂದು ತೋರಿಸ್ಬಿಡ್ತೀರಾ ನನ್ನ?
ಆಯ್ತು, ನೋಡಿ, ಇದು ಬಂದ್ಬಿಟ್ಟು ಒರಿಜಿನಲ್ ನಾಟಿ.
ಹ್ಞೂ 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 ಹ್ಞೂ
ಎಷ್ಟು ಚಿಕ್ಕಿದೆ ಇದು ನೋಡಿ, ಬ್ಲ್ಯಾಕ್ ಕಲರ್ ಬಂದಿದೆ. ಈಗ ನೋಡಿ, 1 2 3 ತೋರಿಸ್ತೇನೆ ನಿಮಗೆ. ಈ ಥರ ಬರಬೇಕು ಕಾಲುಗಳು.
ಹ್ಞೂ ಹ್ಞೂ. ಬ್ಲ್ಯಾಕ್ ಬರ್ಬೇಕಣ್ಣ, ಬ್ಲ್ಯಾಕ್ ಬರಬೇಕು, ತೆಳ್ಳ ಇರಬೇಕು.
ಹಾಂ, ಬ್ಲ್ಯಾಕ್ ಫುಲ್ ಬ್ಲ್ಯಾಕ್ ಬರಬೇಕು, ತೆಳಗಿರ್ಬೇಕು ನೋಡಿ.
ಹಾಂ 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 ಹಾಂ.
ಇದು ಒರಿಜಿನಲ್ ನಾಟಿ ಕೋಳಿಗಳು.
ಹ್ಞೂ
ನೀವು ಇದೇ ಕ್ರಾಸ್ ಕೋಳಿಗಳದ್ದು ನೀವು ಒಮ್ಮೆ ಚೆಕ್ ಮಾಡ್ಕೊಂಡು ನೋಡಿ, ನಿಮ್ಮ ಕಡೆ ಗೊತ್ತಿದ್ರೆ ನಿಮಗೆ ಡಿಫ್ರೆನ್ಶಿಯೇಟ್ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ವಿಡಿಯೋಗೂ ನಿಮ್ಮ ಕಡೆ ಇರೋ ಕೋಳಿಗಳು ಡಿಫ್ರೆನ್ಶಿಯೇಟ್ ನೋಡ್ಕೋರಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ನಾವು ಹೇಳುವ ಅವಶ್ಯಕತೆ ಇಲ್ಲ. ಈಗ ಮಾರ್ಕೆಟಲ್ಲಿ ತುಂಬಾ 80% ಜನರು ಪ್ಯೂರ್ ನಾಟಿ ಅಂತೆ ಕ್ರಾಸ್ ಮಾಡಿ ಕೊಡ್ತಿದ್ದಾರೆ. ಸೊ ಅದಕ್ಕೆ ಸ್ವಲ್ಪ ಅವೇರ್ ಆಗಿ ಈ ವಿಡಿಯೋ ಮುಖಾಂತರ, ನಂದಿ ಟಿವಿ ಮುಖಾಂತರ ರೈತರು ಇದು ನೋಡಿ ಇದರ ಲಾಭ ತಗೋರಿ ಅಂತ ಹೇಳ್ತೇನೆ.
ಹ್ಞೂ ಹ್ಞೂ ಹ್ಞೂ. ಅಣ್ಣ ಈಗ ಆಯಿತು, ನಾನು ನಾಟಿ ಕೋಳಿದು ನಂದು ಹೆಂಗಿತ್ತು, ಯಾವ ಥರ ನಾನು ಕಂಡುಹಿಡ್ಬೇಕನ್ನೋದು ಗೊತ್ತಾಯಿತು. ಈ ನಾಟಿ ಕೋಳಿ ನಾನು ತಗೊಂಡು ಹೋಗ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಶೆಡ್ನ ಯಾವ ಥರ ರೆಡಿ ಮಾಡ್ಕೋಬೇಕಣ್ಣ?
ಸರ್ ಮೊದಲು ನೋಡಿ, ನೀವು ಒಂದ್ ದಿನ ತಗೋತಿದ್ರೆ ಅದರದ್ದು ಸಿಸ್ಟಮ್ ಬೇರೆ ಇರುತ್ತೆ, ಒಂದ್ ತಿಂಗಳು ತಗೋತಿದ್ರೆ ಅದರ ಸಿಸ್ಟಮ್ ಬೇರೆ ಇರುತ್ತೆ. ಈಗ ಮ್ಯಾಕ್ಸಿಮಮ್ ರೈತರು ಪ್ರಥಮ ಸತ ಮಾಡ್ತಿದ್ದಾರೆ, ಫಸ್ಟ್ ಟೈಮ್ ಮಾಡ್ತಿದ್ದಾರೆ. ನಾನು ಸಜೆಸ್ಟ್ ಮಾಡು ಒಂದ್ ತಿಂಗಳು ತಗೋರಿ ಅಂದೆ. ಯಾಕಂದ್ರೆ ಒಂದ್ ತಿಂಗಳಲ್ಲಿ ಏನಿಲ್ಲ, ಭತ್ತದ ತವಡು ನಾವು ಏನ್ ಹಾಕಿದೀವಿ ಕಾಣ್ತಾ ಇದೆ ಸರ್, ಈ ಟೈಪ್ ಭತ್ತದ ತವಡು ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಬರೋಕ್ಕಿಂತ ಮುಂಚೆ, ನಾವು ಮರಿ ತರೋಕ್ಕಿಂತ ಮುಂಚೆ ಒಂದು 500 ಮರಿಗೆ ಅರ್ಧ kg ಬೆಲ್ಲ ರೆಡಿ ಇಟ್ಕೋಬೇಕು. ಆಮೇಲೆ ಬಂದ ತಕ್ಷಣ ಕ್ಲೀನ್ ಇರ್ಬೇಕು shed ಮೇನ್. ಸುಣ್ಣ ಹೊಡೆದಿರ್ಬೇಕು. ಸುಣ್ಣ ಹೊಡೆದ್ಮೇಲೆ ಒಂದು ಔಷಧಿ ಹೇಳ್ತೇನೆ, ಲಾಸ್ಟ್ ಟೈಮ್ ತೋರಿಸಿದೆ.
ಹಾಂ
ಆ ಔಷಧಿ ಇದ್ರೆ ಔಷಧಿ ಹೊಡೀರಿ, ಇಲ್ಲ ಸುಣ್ಣ ಹೊಡೀರಿ. ಸುಣ್ಣ ಹೊಡೆದಾದ್ಮೇಲೆ ಅದ್ರ ಮೇಲೆ ಭತ್ತದ ತವಡ್ ಹಾಕ್ಬೇಕು. ಡ್ರೈ ಆದ್ಮೇಲೆ, ಒಣಗಿದ ಮೇಲೆ ಭತ್ತದ ತವಡ್ ಹಾಕಿದ್ಮೇಲೆ ಪೂರ್ತಿ ಪ್ಯಾಕಿಂಗ್ ಇಟ್ಕೋಬೇಕು.
ಹಾಂ ಹಾಂ
ಯಾವುದೇ ಪ್ರಾಣಿ ಪಕ್ಷಿ ಬಂದು ಡಿಸ್ಟರ್ಬ್ ಮಾಡಬಾರ್ದು. ಆಮೇಲೆ ಬೆಳಕಿಗೆ ಒಂದು ಲೈಟ್ ಇಟ್ಟರೆ ಒಳ್ಳೇದು, ಯಾಕೆಂದ್ರೆ ಮರಿ ಶಾಂತ ಆಗಿ ಕುಂದಿರ್ತವೆ.
ಹಾಂ ಹಾಂ ಹಾಂ.
ಇಲ್ಲ ಅಂದ್ರೂ ನಡೀತೈತೆ, ಒಂದ್ ತಿಂಗಳ ಮರಿಗೆ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಇವು ಎರಡು ಮೇನ್ ಕ್ಲೀನಿಂಗು, ನೀರು ಬೇಕಾದ ಕಂಪಲ್ಸರಿ. ಆಮೇಲೆ ಭತ್ತದ ತವಡ್ ಬೇಕು, ಭತ್ತದ ತವಡ್ ಕಂಪಲ್ಸರಿ ಬೇಕು. ಇಲ್ಲ ಭತ್ತದ ತವಡ್ ಹಾಕಿಲ್ಲ ಅಂದ್ರೆ ನಿಮ್ ರೋಗ ಚಾಲೂನೆ ಕೋಳಿಗೆ.
ಹ್ಞೂ ಹ್ಞೂ. ಭತ್ತ ತೋಡು ಇರಲೇಬೇಕು.
ಕಂಪಲ್ಸರಿ ಬೇಕು ಸರ್ ಭತ್ತದ ತವಡ.
ಹ್ಞೂ ಹ್ಞೂ
ಕೋಳಿ ಒಂದು ಲೇಟಾಗಿ ತಗೋರಿ, ಪ್ರಾಬ್ಲಮ್ ಇಲ್ಲ. ಭತ್ತದ ತವಡ್ ಇಲ್ದೆ ಕೋಳಿ ತಗೊಳಕ್ ಹೋಗ್ಬೇಡಿ.
ಹ್ಞೂ ಹ್ಞೂ ನೀರಿನ ಟ್ಯಾಂಕ್ ಯಾವ ಥರ ಎಷ್ಟು ನಾವು ಇಟ್ಕೊಂಡಿರ್ಬೇಕಣ್ಣ?
ಸರ್ ನೋಡಿ, ನೀರು ಎವ್ರಿ ಡೇ ಕ್ಲೀನ್ ಮಾಡಿ ಇಡಬೇಕು, ತೊಳೆದು ಕ್ಲೀನ್ ಮಾಡಿ.
ಹ್ಮ್
ಈಗ ಏನು ಡ್ರಿಂಕರ್ ಇದಾವಲ್ಲ, ಇದರಲ್ಲಿ 2 ವೆರೈಟಿ ಇದಾವೆ.
ಹ್ಮ್
ಒಂದು 4 ಲೀಟರ್ ಇದೆ, ಒಂದು 8 ಲೀಟರ್ ಇದೆ. ಸೊ 500 ಮರಿಗೆ 8 ಲೀಟರ್ ಡ್ರಿಂಕರ್ 5 ಸಾಕು ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಡೈಲಿ ಎವ್ರಿ ಡೇ ಅದ್ರಲ್ಲಿ ಅರ್ಧ ನೀರು ಉಳಿದ್ರು ಚೆಲ್ಲಿ ಕ್ಲೀನ್ ಮಾಡಿ ಇಟ್ಟುವುದು ಒಳ್ಳೇದು. ಯಾಕಂದ್ರೆ ಮೇನು ನೀರು ಇದಕ್ಕೆ ಲಿಕ್ವಿಡ್ ಐಟಮ್ ಭಾಳ ಇಂಪಾರ್ಟೆಂಟ್.
ಅಣ್ಣ
ಇದಕ್ಕೆ ನೀರು ಕಂಪಲ್ಸರಿ ಕ್ಲೀನ್ ಮಾಡಿ ಇಡಬೇಕು ಎವ್ರಿ ಡೇ ವಿದೌಟ್ ಮಿಸ್.
ಬೇಕೇ ಬೇಕು. ಹ್ಮ್ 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 ಹಾಂ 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 ಹಾಂ. ಈಗ ಕೋಳಿ ಸಾಕ್ಬೇಕಂದ್ರೆ ಯಾವ ಥರದ ವಾತಾವರಣ ಬೆಸ್ಟ್ ಅಣ್ಣ? ಈ ಚಳಿಗಾಲ ಚಳಿ ಬೆಸ್ಟರೋ ಅಥವಾ?
Sir ಕೋಳಿಗೆ ಯಾವುದೇ ವಾತಾವರಣ ಇಲ್ಲ, ಕೋಳಿ ಎಲ್ಲ ವಾತಾವರಣದಲ್ಲಿ ಸೆಟ್ ಆಗುತ್ತೆ.
ಹಾಂ. ಹ್ಮ್ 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 ಹ್ಮ್
ಯಾಕಂದ್ರೆ ಈಗ ನೋಡಿ, ನೀವು ಬೇಸಿಗೆಯಲ್ಲಿ ಮರಿ ಪ್ರೊಡಕ್ಷನ್ ಮಾಡಬೇಕು, ಚಳಿಗೆ ಅದು ಸೇಲಿಂಗ್ ಬರ್ತವೆ, ಅವಾಗ ಡಬಲ್ ರೇಟು. ಯಾಕಂದ್ರೆ ಈಟಿಂಗ್ ಪರ್ಪಸ್ ಮಳೆಗಾಲಲ್ಲಿ ಚಳಿಗಾಲಲ್ಲಿ ಜಾಸ್ತಿ. ಸೊ ಜನರ ಬಾಡಿ ರಿಕ್ವೈರ್ಮೆಂಟ್ ಏನಿದೆ, ತಿನ್ನುವುದು ಯಾವಾಗಿದೆ, ಅದರ ತನಕಕ್ಕೆ ನಾವು ನಮ್ಮ ಮೀಟ್ ಬೆಳೆಸ್ಬೇಕು.
ಹ್ಮ್ ಹ್ಮ್ ಹ್ಮ್.
ಬೇಸಿಗೆಯಲ್ಲಿ ಜಾಸ್ತಿ ಬೆಳೆಸ್ಬೇಕು ನಾ ಹೇಳುದು.
ಬೇಸಿಗೆಯಲ್ಲಿ ನಾವು ಬೆಳೆಸ್ಬೇಕು.
ಹೌದೌದು, ಪ್ರೊಡಕ್ಷನ್ ಭಾಳ ಇರಬೇಕು.
ಹಾಂ ಹಾಂ ಹಾಂ.
ಸೊ ಯಾಕಂದ್ರೆ ಆಫ್ಟರ್ ಚಳಿಗಾಲ ಚಾಲು ಆದ್ಮೇಲೆ ಈಟಿಂಗ್ ಪರ್ಪಸ್ ಭಾಳ ಆಗತ್ತೆ, ತಿನ್ನೋರು ಭಾಳ ಆಗತ್ತೆ, ಅವಾಗ ನಿಮ್ ಸೇಲಿಂಗ್ ಚೆನ್ನಾಗಾಗತ್ತೆ.
ಹ್ಮ್ ಹ್ಮ್ ಬೇಸಿಗೆಯಲ್ಲಿ. ಹ್ಮ್ ಹ್ಮ್ ಹ್ಮ್.
ಕೋಳಿಗೆ ಯಾವ್ದು ಸೀಸನ್ ಇಲ್ಲ ಸರ್, 365 ದಿನ ಕೋಳಿ ದಿನಾನೇ, ಚಿಕನ್ ಡೇನೆ.
ಚಿಕನ್ ಡೇನೆ. ಹಾಂ
ಯಾವುದೇ ಈ ಡೇ ಆ ಡೇ ಏನಿಲ್ಲ, ಎಲ್ಲ ಚಿಕನ್ ಡೇನೆ ನಡೀತಾ ಇದೆ.
ಹಾಂ ಹಾಂ.
ಎಗ್ಗು ಚಿಕನ್ ಡೇ ಯಾವೆಲ್ಲ 365 ಡೇ ಈಟಿಂಗ್ ಆಗ್ಬಿಟ್ಟಿದ್ದಾರೆ ಜನರು.
ಹ್ಮ್ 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 ಹ್ಮ್. ಈಗ ನಾಟಿ ಕೋಳಿ ಸಾಕಿರ್ತೀನಿ ಅಣ್ಣ, ಅದಕ್ಕೆ ಯಾವ ಥರದ ಫುಡ್ಡು ಬೆಟರ್ ಇರುತ್ತಣ್ಣ? ಈಗ ಗೈನ್ ಆಗಬೇಕು, ಒಳ್ಳೆ ದಷ್ಟಪುಷ್ಟವಾಗಿ ಬರಬೇಕು ಅಂತ ಒಬ್ರು ಕೇಳ್ತಿರ್ತಾರೆ.
ಸರ್ ನೋಡಿ ಈಗ ಹೆಂಗಿದೆ ಅಂದ್ರೆ, ಇದು ಒಳ್ಳೆ ಕ್ವಶನ್ ಇದೆ.
ಹ್ಮ್
ಈಗ ನೀವು ನ್ಯಾಚುರಲ್ ಆಗಿ ಸಾಕ್ತೇನಂದ್ರೆ 8 ತಿಂಗಳ ಬೇಕು ಸರ್, 7ರಿಂದ 8 ತಿಂಗಳ.
ಹ್ಮ್
ಅದೇ ದೇಸಿ ಫೀಡ್ ಅಂತ ಸಿಗತ್ತೆ.
ಹ್ಮ್
ಇದರಲ್ಲಿ ಎರಡಲ್ಲ 3 ಟೈಪ್ ಫೀಡ್ ಇರ್ತಾವೆ. ಒಂದು ಲೇಯರಿಂಗು, ಲೇಯರಿಂಗ್ ನಮ್ಮ ಸಂಬಂಧ ಬೀಳಂಗಿಲ್ಲ, ತತ್ತಿ ಪ್ರೊಡಕ್ಷನ್ ಮಾಡೋರಿಗೆ ಮಾತ್ರ ಬೀಳ್ತದೆ.
ಹ್ಮ್ ಹ್ಮ್
ನೀವೇನು ಮೊಟ್ಟೆಗೆ ಸಲುವಾಗಿ ಇಟ್ಕೋತಿದಂದ್ರೆ ಲೇಯರ್ಗೆ ಹೋಗ್ಬೇಕು. ಇದರಲ್ಲಿ ಬಾಯ್ಲರ್ ಫೀಡು, ಇದರಲ್ಲಿ ದೇಸಿ ಫೀಡು ಪ್ಲಸ್ ನ್ಯಾಚುರಲು.
ಹ್ಮ್ ಹ್ಮ್ ಹ್ಮ್.
ನೀವು ಎದ್ರಲ್ಲಿ ಹೋಗ್ತೀರಾ? ಈಗ ಒಬ್ರಿಗೆ ದುಡ್ಡು ಇರಲ್ಲ, ಇನ್ವೆಸ್ಟ್ಮೆಂಟ್ ಮಾಡಕ್ ಒಲ್ಲೆ ಅಂತಾರೆ, ಅವರು ನ್ಯಾಚುರಲ್ ಹೋಗ್ತಾರೆ.
ಹೌದು.
ಅವ್ರಿಗೂ 6ರಿಂದ 7 ತಿಂಗಳಿಗೆ ಪ್ರೊಡಕ್ಷನ್ ಚಾಲು, ಅವ್ರಿಗೆ ಕಾಸ್ಟಿಂಗ್ ಕಡಿಮೆ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ನಿಮ್ಗೆ ಏನು ಬರ್ತದೆ, ನ್ಯಾಚುರಲ್ ಫೀಲ್ಡಲ್ಲಿ ಹೊರಗೆ ಬಿಟ್ಟು ಮೇಯಿಸೋದು, ಹುಲ್ಲು ಹುಳ ಎಲ್ಲ ತಿಂದು ಬೈತವೆ. ಆಮೇಲೆ ಪ್ಲಸ್ ನೀವು ಅದಕ್ಕೆ ತರಕಾರಿ ಹಾಕ್ಬೋದು ವೇಸ್ಟು. ಅದ್ಬಿಟ್ಟು ಬಾಯ್ಲ್ ಮಾಡಿದ ರೈಸು, ಈಗ kannada ಶಾಲೆಯಲ್ಲಿ ರೈಸ್ ಉಳಿತಿದೆ ಮಕ್ಕಳು ತಿನ್ನೋದು, ಆ ರೈಸ್ ಹಾಕ್ಬೋದು.
ಹೌದೌದು ಹೌದೌದು. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಗೊಂಜಾಳ, ನುಚ್ಚು, ಮೆಕ್ಕೆಜೋಳ ಎಲ್ಲ. ಅಕ್ಕಿ ಒಂದು ಹಾಕಂಗಿಲ್ಲ, ಹಸಿ ಅಕ್ಕಿ ಕೋಳಿಗೆ ಕೊಡಂಗಿಲ್ಲ.
ಅಕ್ಕಿ ಒಂದು ಹಾಕಂಗಿಲ್ಲ. ಅನ್ನ.
ಹಸಿ ಹಸಿ ಅಕ್ಕಿ Rice ಆದ್ಬಿಟ್ಟು ಎಲ್ಲ ಹಾಕ್ಬೋದು ನ್ಯಾಚುರಲ್.
ಹಸಿ ಅಕ್ಕಿ. Okay okay okay. ಹಾಂ ಹಾಂ. ಕೊಟ್ಟರೆ ಏನಾಗುತ್ತೆ ಅಣ್ಣ? ಕೊಟ್ಟರೆ ಏನಾಗುತ್ತೆ?
ಸರ್ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ ಮರಿಗೆ, ಲೂಸ್ ಮೋಷನ್ ಆಗಿ ಮರಿ ಸಾಯ್ತಾವೆ, ವೀಕ್ ಆಗ್ತಾವೆ, ಬೆಳವಣಿಗೆ ಆಗಲ್ಲ, ಅದರಲ್ಲಿ ಬೆಳವಣಿಗೆ ಕಾಣಲ್ಲ.
ಓಕೆ ಓಕೆ ಓಕೆ. ಹ್ಮ್ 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 ಹ್ಮ್
ಸೊ ಆದಷ್ಟು ನೀವು ವೆಜಿಟೇಬಲ್ಸ್, ವೇಸ್ಟ್ ವೆಜಿಟೇಬಲ್, ಉಳ್ಳಾಗಡ್ಡಿ ಕೋಳಿಗೆ ಕೊಡುವ ಪ್ರಯತ್ನ ಜಾಸ್ತಿ ಪಡ್ರಿ. ಆಮೇಲೆ ನೋಡ್ರಿ, ನ್ಯಾಚುರಲ್, ಇದು ನ್ಯಾಚುರಲ್ ಹೇಳಿದೆ. ಅದೇ ನೀವು ದೇಸಿ ಫೀಡಿಗೆ ಹೋಗ್ತೇನಂದ್ರೆ ದೇಸಿ ಫೀಡ ರೆಡಿಮೇಡ್ ಫೀಡ್ ಸಿಗತ್ತೆ, ಬಾಯ್ಲರ್ ಫೀಡ್ ಅಲ್ಲ, ಬಾಯ್ಲರ್ ಬೇರೆ ದೇಸಿ ಬೇರೆ.
ಹ್ಮ್. ಹೌದು.
ಜವಾರಿದು ನಾಟಿ ಕೋಳಿದು ಫೀಡ್ ಸಿಗತ್ತೆ.
ಆ ಫೀಡಿಗೆ ಹೋಗ್ತಾ ಇದ್ರೆ ನೀವು ನಿಮಗೆ 4.5 ತಿಂಗಳಿಂದ 4ರಿಂದ 4 5 ತಿಂಗಳ ಮ್ಯಾಕ್ಸಿಮಮ್ ಬೇಕಾಗತ್ತೆ.
5 ತಿಂಗಳನ್ನ.
ಹಾಂ, 5 ತಿಂಗಳಿಗೆ ನಿಮಗೆ ಪ್ರೊಡಕ್ಷನ್ ಸೆಲ್ಲಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಸೊ ಈಗ ಒಬ್ಬೊಬ್ರ ದುಡ್ಡಿದ್ದವರು ಅದು ಮಾಡ್ತಾರೆ, ನನಗೆ ಬಿಸ್ನೆಸ್ ಫಾಸ್ಟ್ ಗ್ರೋ ಮಾಡಬೇಕು, ನನಗೆ ದುಡ್ಡೇ ಗಳಿಸ್ಬೇಕಂದ್ರೆ ಅದು ಮಾಡ್ತಾರೆ, ಇಲ್ಲಾಂದರೆ ನ್ಯಾಚುರಲ್ ಸಾಕ್ತಾರೆ. ಸೊ ಈಗ ಆಲ್ಮೋಸ್ಟ್ ನಾವು ಕೊಡ್ತಾ ಇರೋದು ನಾಟಿ ಕೋಳಿ ಎಲ್ಲ ನ್ಯಾಚುರಲ್ ಅಲ್ಲಿ ಹೋಗ್ತಾ ಇದೆ ಸರ್.
ಹ್ಞೂ ಹ್ಞೂ. ಹೌದೌದು.
ಯಾಕಂದ್ರೆ ಯಾರು ಇನ್ವೆಸ್ಟ್ಮೆಂಟಿಗೆ, ಯಾಕಂದ್ರೆ ನಾವು ತಗೊಳ್ಳೋದು ಫಸ್ಟ್ ಆಫ್ ಆಲ್ ರೈತರು, ರೈತರಲ್ಲಿ ತುಂಬಾ ಜಮೀನಿದೆ, ಜಮೀನಲ್ಲಿ ಅಡಿಷನಲ್ ಆಡಿಂಗ್
ಹಾಂ. ಹೌದು.
ಇದು ಅವ್ರದ್ದು ಜಮೀನಲ್ಲಿ ಏನ್ ಬೆಳೆಯೋದು ಬೆಳೀತಿರ್ತವೆ, ಅದರ ಜೊತೆ ಇದು ಬೆಳೆಸ್ತಾರೆ. ನ್ಯಾಚುರಲ್ ಆಗಿ ಸಾಕೋದು ಬೆಟರ್ ನಾನು ಸಜೆಸ್ಟ್ ಮಾಡೋದು
ಹ್ಞೂ ಹ್ಞೂ. ಈಗ ನಾಟಿ ಕೋಳಿಗೆ ನಾನು ಎಷ್ಟು ದಿನಕ್ಕೂ ಇದು ಆಹಾರ ಎಷ್ಟು ಟೈಮ್ ಕೊಡ್ಬೇಕಣ್ಣ?
ಸರ್. ನೋಡಿ, ಬೆಳಗ್ಗೆ ಒಂದು ಸತ, ಸಾಯಂಕಾಲ ಒಂದು ಸತ.
ಸಾಯಂಕಾಲ ಎರಡೇ ಟೈಮ್ ಅಣ್ಣ?
ಹಾಂ, ಒಳಗಿಟ್ಟು ಸಾಕ್ತಿದ್ರೆ, ಹೊರಗಿಟ್ರೆ ಒನ್ ಟೈಮ್ ಚಲೋ ಫೀಡಿಂಗ್ ಕೊಡ್ರಿ, ಒನ್ ಟೈಮ್ ತಾಮೇ ಮೇಯ್ತಾವೆ.
ಹಾಂ ಹಾಂ.
ಬಟ್ ಮೇಯ್ತಾವಂದ್ರೆ ಅಷ್ಟು ಪ್ರೊಡಕ್ಷನಲ್ಲಿ ಇರಬೇಕು, ಹುಳ ಹುಲ್ಲು ಅಷ್ಟು ನಿಮ್ಮ ಹೊಲದಲ್ಲಿ ಇರಬೇಕು ಮೇನ್ ಅದು. ನೀವು ಮೇಯ್ತಾವಂದ್ರೆ ಹಾಗೆ ಬಿಟ್ಟು ಅಲ್ಲಿ ಒಣ ಭೂಮಿ ಇದ್ರೆ ಏನು ಮಾಡ್ಲಿಕ್ಕೆ ಬರಲ್ಲ, ಅದು ಸ್ವಲ್ಪ ನೀವು ನೋಡ್ಕೋಬೇಕು.
ಹ್ಞೂ ಹ್ಞೂ. ಹಾಂ ಹಾಂ.
ನೀವು ಫೀಡಿಂಗ್ 2 ಟೈಮ್ ಕೊಟ್ಟರೆ ಚೆನ್ನಾಗಿ ಬಿಸ್ನೆಸ್ ಪರ್ಪಸ್. ಈಗ ಯಾಕಂದ್ರೆ ಎಲ್ಲರೂ ನಾಟಿ ಕೋಳಿ ತಗೋತಾ ಇದ್ರೆ ಬಿಸ್ನೆಸ್ ಪರ್ಪಸ್ ಇದೆ. ಈಗ ಆಲ್ಮೋಸ್ಟ್ ಯುವಕರು ಮೊದಲು ನೋಡಿ, ಬಿಫೋರ್ ಕೊರೋನಾ ಎಲ್ಲರೂ ಜಾಬ್ ಅಂತಿದ್ರು, ಆಫ್ಟರ್ ಕೊರೋನಾ ಎಲ್ಲರೂ agriculture ಇಂಡಸ್ಟ್ರಿ, ಕುಕ್ಕುಟೋದ್ಯಮ.
ಹೌದು ಹೌದು.
ಈಗ 3 ಡಿಪಾರ್ಟ್ಮೆಂಟ್ ಫಸ್ಟ್ ಆಫ್ ಆಲ್ ಬಂದು ಫಸ್ಟ್ನೇ ಸ್ಥಾನಕ್ಕೆ ಬರೋದು ಕೋಳಿ. ನಾಟಿ ಕೋಳಿ ಏನಿದೆ ಯಾರಿಗೂ ಗೊತ್ತಿದ್ದಿಲ್ಲ ಜನರಿಗೆ.
ಹ್ಞೂ.
ಆಫ್ಟರ್ ಕೊರೋನಾ ಎಲ್ಲ ನಾಟಿ ಕೋಳಿ ಎಲ್ಲೇ ನೋಡಿದ್ರೆ ಕೋಳಿ ಫಾರ್ಮ್ ಇದಾವೆ ಸರ್, ಕೋಳಿ ಫಾರ್ಮ್, ಕುರಿ ಫಾರ್ಮ್, ಮೀನದ್ ಫಾರ್ಮ್. ಈಗ agriculture ತುಂಬಾ ನಡೀತಿದೆ. ಬರುವ ದಿನಗಳಲ್ಲಿ ಪ್ರತಿ ಮನೆಗೆ ಜಾಬ್ ಹೋಲ್ಡರ್ ಸಿಗ್ತಾನಿಲ್ಲ ಗೊತ್ತಿಲ್ಲ, ಪ್ರತಿ ಮನೆಗೆ ನಾಟಿ koli sakanike ಮಾಡೋರು 110% ನಿಮ್ಗೆ ಸಿಗ್ತಾರೆ ಸರ್.
ಹೌದು. ಹಾಂ ಹಾಂ. ಈಗ ನಿಮಗೆ ಎಷ್ಟು ವರ್ಷದ ಅನುಭವ ಅಣ್ಣ ಈ ನಾಟಿ ಕೋಳಿ?
ಸರ್ ನಾನು 16 ವರ್ಷ ಆಯ್ತು ಸರ್ ಇದು ಮಾಡಾಕತ್ತೆ.
16 ವರ್ಷ. ಹ್ಞೂ ಹ್ಞೂ.
16 ವರ್ಷದಿಂದ ಸತತವಾಗಿ ನಾವು ಸಾಗಾಣಿಕೆ ಮಾಡೋದು ನಾಟಿ ಕೋಳಿನೇ.
ಹಾಂ.
ನಾಟಿ ಕೋಳಿ ಬಿಟ್ಟು ನಾವು ಯಾವುದೇ koli sakanike ಮಾಡಿಲ್ಲ. ಬಾಯ್ಲರ್ ಕೋಳಿ ಬಗ್ಗೆ ನಾವು ಇನ್ನೂ ಮಟ್ಟ ಒಂದು ಬ್ಯಾಚು ನಾವು ನೋಡಿಲ್ಲ ಯಾವ ಥರ ಇದೆ ಅಂಥೇಳಿ.
ಅದೇ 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 ಅದೇ.
ನಮ್ಮದು ಇದು ನಾವು ಮಾಡುವಾಗ ಮಾರ್ಕೆಟಿಂಗ್ ಇದ್ದಿದ್ದಿಲ್ಲ, ಅವಾಗ್ಲಿಂತ ಇವಾಗ ತುಂಬ ಡಿಫ್ರೆಂಟ್ ಇದೆ. ಆವಾಗ ಮಾರ್ಕೆಟಿಂಗಿಗೆ ಗಾಡಿಯಲ್ಲಿ ಬೈಕಲ್ಲಿ ತಗೊಂಡು 100-100 ಕಿಲೋಮೀಟರ್ ಹೋಗ್ತಿದ್ದೀವಿ ನಾವು. ಇವಾಗ ಆ ಥರ ಇಲ್ಲ, ನಿಮ್ಮ ಕಡೆ 100 ಕಿಲೋಮೀಟರ್ ಬಂದು ತಗೊಂಡು ಹೋಗ್ತವೆ, ಆ ಥರ ಟ್ರೆಂಡ್ ಆಗಿದೆ.
ಹ್ಞೂ
ಯಾಕಂದ್ರೆ ನಾಟಿ ಕೋಳಿ ಅಂದ್ರೆ ದುಡ್ಡು ಎಲ್ಲಿದೆ ಅಂದ್ರೆ ನಾಟಿ ಕೋಳಿ ಎಲ್ಲಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಅದರಲ್ಲಿ ಸತತ ಪ್ರಯತ್ನ ಪಡಬೇಕು. ನೀವು ದುಡ್ಡು ಬರ್ತೈತೆ ಬರ್ತೈತೆ ಅಂತ ಮನೆಯಲ್ಲಿ ಕುಂತ್ರಲ್ಲ, ಅದಕ್ಕೆ ಬೆಳಗ್ಗೆ ಒಂದು ತಾಸು, ಸಾಯಂಕಾಲ ಒಂದು ತಾಸು, 2 ತಾಸು ಕೆಲಸ ಮಾಡಿಬಿಟ್ರೆ ನಿಮಗೆ ಮುಟ್ಟೋರು ಯಾರಿಲ್ಲ.
ಹ್ಞೂ ಹ್ಞೂ ಹ್ಞೂ
ಉಳ್ಕಿದ ಟೈಮಲ್ಲಿ ನೀವು ಎಲ್ಲರೂ ಇನ್ವೆಸ್ಟ್ ಮಾಡ್ರಿ. ಈ 2 ತಾಸು ಏನು ಕೊಟ್ಟಿರ್ತೀರಲ್ಲ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಸರ್.
ಹ್ಞೂ ಹ್ಞೂ ಹ್ಞೂ. ನಾನೀಗ ನಿಮ್ಮ ಹತ್ರ ನನಗೆ ನಾಟಿ ಕೋಳಿ ಬೇಕಂತಂದ್ರೆ ಪ್ರೊಸೀಜರ್ ಯಾವ ಥರ ಇರುತ್ತಣ್ಣ?
ಸರ್ ನೋಡಿ, ಇದು ಒಳ್ಳೆ ಕ್ವಶನ್ ಇದೆ. ಈಗ ತುಂಬ ಜನರು ಪೇಮೆಂಟ್ ಹಾಕ್ತಾರೆ, ಹಾಕಿದ ತಕ್ಷಣ ಮರಿ ಡೆಲಿವರಿ ಕೊಡಂತಿದ್ದಾರೆ. ಯಾಕಂದ್ರೆ ನಾನು ಪ್ರೊಡಕ್ಷನ್ ಮಾಡ್ಬೇಕು ಸರ್.
ಹ್ಞೂ
ನಾವು ತಿಂಗಳ 40,000 30,000 ಪ್ರೊಡಕ್ಷನ್ ಮಾಡಿ ಅದಕ್ಕೆ ಒಂದೇ ದಿವಸ ಒಳಗೆ ಪಂಪ್ ಹೊಡೆದು ದೊಡ್ಡ ಮಾಡ್ಲಿಕ್ಕೆ ಬರಲ್ಲ.
ಹ್ಞೂ ಹೌದೌದು.
ಅದಕ್ಕೆ ಅಂತ ಅದ್ರ ಪ್ರೀಡ್ ಇರ್ತವೆ. ಯಾಕಂದ್ರೆ ಅದಕ್ಕೆ ವ್ಯಾಕ್ಸಿನೇಷನ್ ಇರ್ತವೆ. ನಾವು ಕನ್ನಡದಲ್ಲಿ ಲಸಿಕೆ, ಅದು ಲಸಿಕೆ ಕೊಡಬೇಕು, ಬೆಳವಣಿಗೆ ಆಗಬೇಕು, ಆಫ್ಟರ್ ಮೆಡಿಕಲ್ ಚೆಕ್ ಮಾಡಬೇಕು. ಹಾ, ಇದು ರೈತರಿಗೆ ಕೊಡ್ಬೋದು ಅಂತ ನಮ್ಗೆ ಡಾಕ್ಟರ್ಸ್ ಸಜೆಸ್ಟ್ ಮಾಡಿದ್ಮೇಲೆ ನಾವು ಮರಿ ಕೊಡ್ಬೋದು. ಅದಕ್ಕಿಂತ ಬಿಫೋರ್ ನೀವು ಒಂದ್ಸತ ಬುಕ್ ಮಾಡಿದ್ಮೇಲೆ ವಿದಿನ್, ಈಗ ನೋಡಿ ಈ ಬ್ಯಾಚ್ 23ಗೆ ಡಿಸ್ಪ್ಯಾಚ್.
ಎಷ್ಟು ದಿನದ ಮರಿ ಅಣ್ಣ ಇದು?
ಇವಾಗ ಬಂದ್ಬಿಟ್ಟು 4ನೇ ದಿನ, ಇದು 23ಗೆ ಡಿಸ್ಪ್ಯಾಚ್ ಆಗುತ್ತೆ.
ನಾಲ್ಕನೇ ದಿನ. 23ಗೆ.
ಹಾ, ಈಗ ಬುಕ್ಕಿಂಗ್ ಮಾಡಿದರೆ 23 ಡೆಲಿವರಿ.
ಹ್ಞೂ ಹ್ಞೂ.
ಬಟ್ 23, 24 2 ದಿವಸದಲ್ಲಿ ಡೆಲಿವರಿ ಕೊಡ್ತೀವಿ. ಮೊದಲು ನೀವು ಅಡ್ವಾನ್ಸ್ ಹಾಕಬೇಕು 5,000. ಹಾಕಿದ ಮೇಲೆ ಒಂದು 10-15 ದಿನ ಬಿಟ್ಟು ನಿಮ್ಗೆ ಡೆಲಿವರಿ ಕೊಡ್ತೀವಿ. ವಿದಿನ್ ಅದ್ರ ಒಳಗಡೆನೂ ಕೊಡ್ತೀವಿ ಮರಿ ಇದ್ರೆ. ಇಲ್ಲ ಅಂದ್ರೆ 15 ದಿನ ನಮ್ಗೆ ಟೈಮ್ ಕೊಡ್ಬೇಕು. ಅದ್ರ ಒಳಗೆ ನಮ್ಗೆ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗ್ಬೇಡಿ ಪ್ಲೀಸ್. ಯಾಕಂದ್ರೆ ನಮ್ದು ಪ್ರೊಸೆಸ್ ಇರ್ತವೆ. ನಾವು ಮೊದ್ಲಿಂದ ಅವರು ಬುಕ್ ಮಾಡುವವರು ನೋಡ್ಬೇಕು, ನಿಮ್ಗೂ ನೋಡ್ಬೇಕು. ಕಂಟಿನ್ಯೂ ಮರಿ ಸಿಗತ್ತೆ, 365 ದಿನಾನು ಮರಿ ಕೊಡ್ತೀವಿ. ಬಟ್ ಬುಕ್ಕಿಂಗ್ ಮಾಡಿದ್ಮೇಲೆ ಸ್ವಲ್ಪ ನಮ್ಗೆ ಸಮಯ ಕೊಡ್ಬೇಕು. ಇವತ್ತು ಬುಕ್ ಮಾಡಿದ್ಮೇಲೆ ನಾಳೆ ಸರ್ ನಮ್ ಮರಿ ಬರ್ತಾ ಇಲ್ಲ, ನೀವು ಅಲ್ಲೇ ಕಮೆಂಟ್ ಮಾಡಿ ಹಾಕಿದೆ, ಇಲ್ಲೇ ಮೆಸೇಜ್ ಮಾಡಿದೆ, ಇದ್ರ ಅರ್ಥ ಇಲ್ಲ.
ಯಾಕೆಂದರೆ ಹ್ಞೂ
ಇಲ್ಲ ನಿಮ್ಗೆ ಆರ್ಡರ್ ಕ್ಯಾನ್ಸಲ್ ಮಾಡ್ಬೇಕಂತ ಸೀದಾ ಫೋನ್ ಮಾಡಿ ನಿಮ್ ರಿಫಂಡ್ ತಗೋರಿ, ಬೇಜಾರಿಲ್ಲ.
ಹ್ಞೂ
ಯಾಕಂದ್ರೆ ನಮ್ಮಲ್ಲಿ ಕ್ವಾಲಿಟಿ ಮರಿ ನಾವು ಬೇಕಾಬಿಟ್ಟಿ ಅಲ್ಲಿಂದ ತಗೊಂಬಂದ್ ಕೊಡಿದೆ ಇಲ್ಲಿಂದ ತಗೊಂಬಂದಿಲ್ಲ. ಜೆನ್ಯೂನ್ ಆಗಿ ನಾವು ಬೆಳೆಸಿದ ಮರಿ ಮಾತ್ರ ನಾವು ಕೊಡ್ತೀವಿ.
ಹೌದೌದು.
ನಾವು ಈ ಡೀಲರ್ ಅಲ್ಲ, ಏಜೆಂಟ್ ಅಲ್ಲ.
ಹ್ಞೂ
ನಾವು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಬೆಳೆಸ್ತಾ ಇರೋ ಮರಿಗಳು.
ಹ್ಞೂ
ಇಲ್ಲಿ ಯಾವ್ದು ಏಜೆಂಟ್ ಇಲ್ಲ, ಏನಿಲ್ಲ. ನಮ್ಗೆ ಓಕೆ ಅನಿಸಿದ್ರೆ ಹಾ ಇದು ರೈತರು ಬೆಳೆಸ್ಬೋದು, ಅವರಿಗೆ ಲಾಭ ಆಗತ್ತೆ ಅಂದ್ರೆ ಮಾತ್ರ ಮರಿ ಕೊಡ್ತೀವಿ. ಈಗ ನೋಡಿ ಈ ಬ್ಯಾಚು ಅಕಸ್ಮಾತ್ ಆಗಿ ನಮ್ಗೆ ಸರಿ ಸ್ಯಾಟಿಸ್ಫೈಡ್ ಅನ್ಸಿಲ್ಲ, ಸರಿ ಅನ್ಸಿಲ್ಲ, ಆ ಮರಿ ನಾವು ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಮರಿ ಏಜೆಂಟ್ಗಳಿಗೆ ಕೊಡ್ತೀವಿ ನಾವು. ಯಾವ ಏಜೆಂಟ್ ಕಟಿಂಗ್ ಪರ್ಪಸ್ ಯೂಸ್ ಮಾಡೋರಿಗೆ, ರೈತರಿಗೆ ಕೊಡಂಗಿಲ್ಲ. ಸೊ ದಯವಿಟ್ಟು ಗಡ್ಬಡಿ ಮಾಡಬೇಡಿ, ಈ ಬಿಸ್ನೆಸ್ ಅಲ್ಲಿ ಅವಸರ ಮಾಡಬಾರ್ದು, ಆರಾಮಾಗಿ.
ಹ್ಞೂ ಹ್ಞೂ
ಯಾಕಂದ್ರೆ ಇದು ಒಂದೇ ದಿವಸದ ಬಿಸ್ನೆಸ್ ಅಲ್ಲ, ಲಾಂಗ್ ಟರ್ಮ್ ನಡಿಬೇಕು.
ಹೌದೌದು.
ನಮ್ದು ನಿಮ್ದು ಬಾಂಧವ್ಯ ಹೆಂಗಿರ್ಬೇಕಂದ್ರೆ ಖಂಡಿತ ಈ ಬಿಸ್ನೆಸ್ ಯಾವಾಗ ಮಠ ಇದೆ, ಈ ಭೂಮಿ ಮೇಲೆ ನನ್ನ ಜೀವ ನಿಮ್ ಜೀವ ಯಾವಾಗ ಮಠ ಇರುತ್ತೆ ಅವಾಗ ಮಠ ನಡಿಬೇಕಂದ್ರೆ ಸಮಾಧಾನದಿಂದ ಮರಿ ತಗೋರಿ.
ಹ್ಞೂ ಹ್ಞೂ.
ನೀವು ಗಡ್ಬಡ್ ಮಾಡಿದ್ರೆ ನಾವು ಗಡ್ಬಡ್ ಮಾಡ್ಬೇಕಾಗತ್ತೆ.
ಅಂದರೆ ಈಗ ನಾನು ಬುಕ್ ಮಾಡಿ ಆದಮೇಲೆ ಒಂದು 20ಯಿಂದ 25 ಡೇಸ್ ಆಗ್ಬೋದು.
ಹಾ, 15 to 20 days ಕೊಟ್ರೆ ಸಾಕು, ನಾವು ಮುಟ್ಟಿಸ್ತೀವಿ.
15 to 20 days.
ಯಾವ ಅದು ಮತ್ತೊಂದು ಅದ್ರೊಳಗೆ ಹೆಂಗಿರುತ್ತೆ ಸರ್, ಎಕ್ಸಾಂಪಲ್ ಈಗ ನಮ್ದು ಪ್ರತಿ ಕರ್ನಾಟಕದ ಪ್ರತಿ ಒಂದು ಜಿಲ್ಲೆಗೆ ಫ್ರೀ ಡೆಲಿವರಿ ಕೊಡ್ತಾ ಇದೀವಿ, ಯಾವುದೇ ಚಾರ್ಜಸ್ ಇಲ್ಲ.
ಹ್ಞೂ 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 ಹ್ಞೂ
ನೀವು ಈಗ ಬೆಂಗಳೂರದವ್ರು ನನಗೆ 1000 ಬುಕ್ ಮಾಡಿದ್ರೆ ನಾನು ಉಳ್ಕಿದೆಲ್ಲ ಬಾಗಲಕೋಟೆಗೆ ಆರ್ಡರ್ ಬಂದ್ರೆ, ಸೊ ನಾ 1000 ಮರಿಗೆ ಬೆಂಗಳೂರು ಕಳ್ಸಕ್ ಬರಲ್ಲ.
ಹಾಂ
ಆ ಟೈಮಲ್ಲಿ ನಾವೇನ್ ಮಾಡ್ತೀವಿ, ರಿಕ್ವೆಸ್ಟ್ ಮಾಡ್ತೀವಿ ಮುಂದಿನವ್ರಿಗೆ, ಸರ್ ಒಂದು ಸ್ವಲ್ಪ ವೇಟ್ ಮಾಡಿ, ನಾ ಮತ್ತೊಂದು ಆರ್ಡರ್ ಹಾಕೊಂಡು ನಿಮ್ಮಿಬ್ರದ್ದು ಹಾಕಿ ಕಳಿಸ್ಕೊಡ್ತೀವಿ.
ಹ್ಞೂ
ಯಾಕಂದ್ರೆ ನಮ್ದು ವರ್ಕೌಟ್ ಆಗ್ಬೇಕಲ್ಲ ಸರ್.
ಅದೇ ಅದೇ ಅದೇ.
ಯಾಕಂದ್ರೆ ಈಗ toll charge, diesel charge, driver ಊಟ, ಕಿನ್ನರ್ ಊಟ, ಅವ್ರ ಪೇಮೆಂಟು ಎಲ್ಲ ಇರುತ್ತೆ ಸರ್.
ಹೌದು.
ಸೊ ನೀವು ನಿಮ್ಮ ಚಾನಲ್ ಮುಖಾಂತರ ನೀವು ಒಂದ್ಸತ ಹೇಳ್ಬಿಡಿ ಸರ್ ಎಲ್ಲ ವೀಕ್ಷಕರಿಗೆ ಒಂದು ಆರ್ಡರ್ ಕೊಟ್ಟು.
ಆಯ್ತು. ಈಗ ಅದಕ್ಕಾಗಿ ಆ ಕ್ವಶನ್ ನಿಮ್ಗೆ ಹಾಕಿದ್ದಣ್ಣ.
ಹಾ, ಅದೇ ಅದೇ
ಯಾಕಂದ್ರೆ ಈಗ ನನಗೂ ಕಾಲ್ ಮಾಡ್ತಿರ್ತಾರೆ, ಈಗ ಇವ್ರು ನಾಟಿ ಕೋಳಿ ಕೇಂದ್ರ ನನಗೆ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ತಿರ್ತಾರೆ.
ಸರ್ ನೋಡಿ, ಡೈಲಿ 300 ಕಾಲ್ ಬರ್ತಾ ಇದೆ. ನಾನು ನಿಮ್ಗೆ ಬೆಳಗ್ಗೆ ತೋರಿಸಿದೆ ಸರ್.
ಹೌದು.
ಎವ್ರಿ ಡೇ 300 ಅಲ್ಲಿ ನಾವು ಮ್ಯಾಕ್ಸಿಮಮ್ 90% ಕಾಲ್ ಟಚ್ ಮಾಡ್ಬೋದು. ಯಾಕಂದ್ರೆ ನಾವು ಮನುಷ್ಯರೇ, ನಮ್ದು ಎರಡು ಕಣ್ಣು, ಎರಡು ಕಿವಿ, ಎಲ್ಲ ಎರಡೆರಡು ಇದೆ, ಎರಡು ಕೈ.
ಹೌದೌದು.
ಯಾಕಂದ್ರೆ ನಾವು ಎಲ್ಲರಿಗೂ ನೋಡ್ಬೇಕಾಗತ್ತೆ. ಕೆಲವೊಂದು ಸಮಯದಲ್ಲಿ ನಾವು ಬ್ಯುಸಿ ಇರ್ತೀವಿ. ಸೊ ನಮ್ದು ಏನು ಪರ್ಸನಲ್ ಮೆಡಿಕಲ್ ಇಶ್ಯೂ ಎಲ್ಲ ಇರ್ತವೆ.
ಹ್ಮ್.
ಆ ಸಮಯದಲ್ಲಿ ನೀವು ಒಂದು ಕಾಲ್ ಮಾಡಿ ಇಟ್ಬಿಟ್ರೆ ನಾವು ರಿಟರ್ನ್ 110% ಕಾಲ್ ಬ್ಯಾಕ್ ಮಾಡ್ತೀವಿ.
ಅದೇ ಅದೇ ಅದೇ. ಹೌದೌದೌದೌದು.
ಸೊ ನಿಮಗೂ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ. ನಮ್ಮ ನಂಬರ್ ನಿಮ್ಮ ಹತ್ರ ಇದೆ, 8970644468.
ಹ್ಮ್.
ಮತ್ತೊಂದು ನಂಬರ್ 8867865695. ಇದು ಎರಡೇ ನಂಬರಿಗೆ ಕರೆ ಮಾಡಿ.
ಅಣ್ಣ, ಈಗ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಾಯಿತು.
ಓಕೆ
ಫುಡ್ ಯಾವ ಥರ ಹಾಕಬೇಕು, ನಾಟಿ ಕೋಳಿದು ಹೆಂಗೆ ಲಕ್ಷಣ ಇರ್ತವೆ ಅನ್ನೋದು ಎಲ್ಲ ಆಯಿತು. ಈಗ ಅದಾದ್ಮೇಲೆ ಮೇಯ್ನ್ ಬರೋದು ಆರೋಗ್ಯ. ಕೋಳಿಗಳು ಆರೋಗ್ಯ ಹೆಂಗಿರಬೇಕು, ಯಾವ ಥರ ನಾನು ಕಾಪಾಡ್ಕೋಬೇಕು?
ಸರ್, ಕೋಳಿ ಆರೋಗ್ಯ ಕಾಪಾಡೋಕ್ಕಿಂತ ಮೊದಲು ನೀವು ಕ್ಲೀನ್ನೆಸ್ ಮೇಂಟೈನ್ ಇಟ್ಟರೆ, ನಿಮ್ಮ ಫಾರ್ಮ್ ಕ್ಲೀನ್ ಮೇಂಟೆನೆನ್ಸ್ ಇಟ್ಟರೆ ಯಾವುದೇ ರೋಗನೂ ಬರಂಗಿಲ್ಲ, ಏನೂ ಬರಂಗಿಲ್ಲ ಫಸ್ಟ್ ಆಫ್ ಆಲ್.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ರೋಗ ಬಂದರೆ ನೋಡ್ರಿ, ಕಾಮನ್ ಮನುಷ್ಯಾಗ ರೋಗ ಬರ್ತೈತಂದ್ರೆ ಪ್ರಾಣಿ ಪಕ್ಷಿಗೆ ರೋಗ ಬರಂಗಿಲ್ಲ ಅಂತೇನಿಲ್ಲ, ಖಂಡಿತ ಅದಕ್ಕೂ ಬರ್ತದೆ.
ಹೌದು.
ಅದಕ್ಕಾದಂತ ನೋಡಿ, ಒಂದು ಏನು ವೀಕ್ನೆಸ್ ಆಗ್ತಾವ ಕೋಳಿ, ವೀಕ್ನೆಸ್ ಆದಾಗ ಟೆಟ್ರೋಸೈಕ್ಲಿನ್ ಪೌಡರ್ ನಿಮ್ಮ ಹತ್ರ ಇಟ್ಕೊಂಡ್ಬಿಟ್ರೆ ಸಾಕು, ಮತ್ತೆ ಏನು ಬೇಡ.
ಹ್ಞೂ
ಈಗ ದೊಡ್ಡ ರೋಗ CRD ಅಂತ ಬರುತ್ತೆ, ಮೇನ್ ರೋಗ shed ಖಾಲಿ ಮಾಡೋದು ಅದೊಂದೇ, ಅದಕ್ಕಿಂತ ದೊಡ್ಡ ರೋಗ ಯಾವ್ದಿಲ್ಲ. ಅದಕ್ಕೆ ಕಂಟ್ರೋಲ್ ಮಾಡೋಕ್ಕೂ ಔಷಧಿ ಐತಿ. ರೈತರು ಎದಕ್ಕೂ ಟೆನ್ಷನ್ ತಗೋಬ್ಯಾಡ್ರಿ.
ಹ್ಞೂ
ನಿಮ್ಗೆ ಆ ಥರ ಏನು ನಿಮ್ ಕೋಳಿ ಕಾಣ್ತಾ ಇದೆ ಅಂದ್ರೆ ದಯವಿಟ್ಟು ಕಾಲ್ ಮಾಡಬೇಡ್ರಿ. ನಾವು ವಾಟ್ಸಪ್ ನಂಬರಿಗೆ ನಿಮ್ಮ ಕೋಳಿದ ಎಲ್ಲ ವಿಡಿಯೋ ಹಾಕಿ, ಏನಾಗ್ತಾ ಇದೆ ವಿಡಿಯೋ ಹಾಕಿ, ಇಮಿಡಿಯೇಟ್ಲಿ ಸೊಲ್ಯೂಷನ್ ಅಲ್ಲಿ ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ರೋಗ ಬರಲ್ಲ ಫಸ್ಟ್ ಆಫ್ ಆಲ್ ನಾಟಿ ಕೋಳಿಗೆ ಬೈ ಡಿಫಾಲ್ಟ್ ಬಂದ್ರು. ಮತ್ತೊಂದೇನು, ನಾಟಿ ಕೋಳಿ ಜೊತೆ ಬೇರೆ ಯಾವುದು ಕೋಳಿ ಮಿಕ್ಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಬಿಸ್ನೆಸ್ ಪರ್ಪಸ್ ಸಾವಿರಾರು ಕೋಳಿ ಸಾಕ್ತಿದ್ದೀರಾ, ಅದ್ರ ಜೊತೆ ನಾವು ಫ್ಯಾನ್ಸಿ ಕೋಳಿ ತಂದಿವಿ, ನಿಮ್ಗೆ ಫ್ಯಾಷನ್ ಇದೆ ಸಾಕುದಂದ್ರೆ ಸಪ್ರೇಟ್ ಸಾಕಿ, ಅದರಲ್ಲಿ ಹಾಕ್ಲಿಕ್ಕೆ ಹೋಗ್ಬೇಡಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅದರದ್ದು ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ ಆ ಕೋಳಿಗಳಿಗೆ, ಅದಕ್ಕೆ ರೋಗ ಸ್ವಲ್ಪ ಜಾಸ್ತಿ. ಸೊ ನಾಟಿ ಕೋಳಿಗೆ ಅದಕ್ಕೆ ಅಟ್ಯಾಚ್ ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ವ್ಯಾಕ್ಸಿನ್ ಆಗಿದ್ದ ಕೋಳಿಗೆ ಯಾವುದೇ ರೋಗ ಬರಲ್ಲ ಫಸ್ಟ್ ಆಫ್ ಆಲ್. ಸೆಕೆಂಡು, ನೀವು ತಗೊಂಡೋದ್ಮೇಲೆ ಕ್ಲೀನ್ ಮೇಂಟೆನೆನ್ಸ್ ಮಾಡ್ರಿ, ಯಾವುದೇ ರೋಗ ಬರಲ್ಲ. ಡೈಲಿ ನೀರು ಚೇಂಜ್ ಮಾಡಿಕೊಡ್ರಿ. ಆಮೇಲೆ ಸ್ವಲ್ಪ ಎರಡು ಮರಿ ತಗೊಂಡು ಹೋಗುವಾಗ 2-3 ಆಂಟಿಬಯೋಟಿಕ್ ಹೇಳ್ತೀನಿ. ತಿಂಗಳ ತಿಂಗಳ ಕೋಳಿ ಕರ್ಕೊಂಡು ಹೋಗಿ, ನಿಮ್ಗೆ ಯಾವುದೇ ತೊಂದರೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವೆಲ್ಲ ನಾವು ಟೇಕ್ ಕೇರ್ ಮಾಡ್ತೀವಿ, ನೀವು ಟೆನ್ಷನ್ ತಗೊಳಗಿಲ್ಲ. ಬಟ್ ಹೈರಾನ್ ಆಗ್ಬೇಡ್ರಿ. ನಾವು ಒಂದ್ಸತ ಫೋನ್ ಮಾಡಿದೆ, ರಿಸೀವ್ ಮಾಡಿಲ್ಲ, ನಮ್ಗೆ ಸೊಲ್ಯೂಷನ್ ಕೊಡ್ತಲ್ಲ, ದಯವಿಟ್ಟು ನೀವು ಕಾಲ್ ಮಾಡೋ ನೆಸೆಸಿಟಿ ಇಲ್ಲ. ಆ ಥರ ಏನೋ ಸಿಚುವೇಶನ್ ಇದೆ, ನೀವು ಹೇಳಿದ್ರೆ ನಮ್ಗೆ ಅರ್ಥ ಆಗಲ್ಲ. ನೀವು ವಿಡಿಯೋ ಮಾಡಿ ಹಾಕಿದ್ರೆ ಇಮಿಡಿಯೇಟ್ಲಿ ನಾವು ಅದ್ರ ಸೊಲ್ಯೂಷನ್ ಇದೆ ಅಂತ ನಾವು ಕಳಿಸಿ ಕೊಟ್ಬಿಡ್ತೀವಿ.
ಹೌದೌದು.
ಹಾಂ, ಯಾಕಂದ್ರೆ ನೀವು ಒಂದು ಹೇಳೋದಾಗ್ತದೆ, ಅದು ರೋಗ ಒಂದಿರುತ್ತೆ, ನಾವು ತಿಳ್ಕೊಳ್ಳೋದು ಒಂದಿರುತ್ತೆ.
ಹೌದೌದು. ಹ್ಞೂ.
ಬೆಸ್ಟ್ ವಿಡಿಯೋ ಮಾಡಿ ಹಾಕಿ, ನಾವು ಅದರ ಸೊಲ್ಯೂಷನ್ ಕೊಡ್ತೀವಿ. ಅದಕ್ಕೇನು ಭಯ ಬಿಡುವ ಅವಶ್ಯಕತೆ ಇಲ್ಲ. ಅದಕ್ಕೆ ನಾವು ನಿಮ್ಮ ಜೊತೆಯಲ್ಲಿ ಇದೀವಿ. ಮರಿ ಕೊಟ್ಟ ಮೇಲೆ ಸೇಲ್ ಆಗೋ ಮಟ್ಟ ನಾನು ನಿಮ್ಮ ಜೊತೆ ಸಪೋರ್ಟ್ ಮಾಡ್ತೀವಿ. ಅದೇನು ಟೆನ್ಷನ್ ತೊಗೊಳಕ್ ಹೋಗ್ಬೇಡಿ.
ಈಗ ನಾನು ನಿಮ್ಮ ಹತ್ರ ಕೋಳಿ ನಾನು ಬುಕ್ ಮಾಡಿ ತೊಗೊಂಡೆ ಅಣ್ಣಯ್ಯ.
ಹಾಂ
ಈ ನಿಮ್ಮ ಕಡೆಯಿಂದ ಏನೇನು ವ್ಯಾಕ್ಸಿನೇಷನ್ ಆಗಿರುತ್ತೆ ಅಣ್ಣಯ್ಯ? ಅದು ನಾನು ಅಲ್ಲಿ ಹೋದ್ಮೇಲೆ ಏನು ವ್ಯಾಕ್ಸಿನೇಷನ್ ಮಾಡ್ಕೋಬೇಕು?
ಸರ್, ಅಲ್ಲಿ ಹೋದ್ಮೇಲೆ ಯಾವುದೂ ವ್ಯಾಕ್ಸಿನೇಷನ್ ಮಾಡಕ್ ಹೋಗ್ಬೇಡ್ರಿ. ನಾವು 4 ವ್ಯಾಕ್ಸಿನ್ ಮಾಡ್ತೀವಿ. ಫಸ್ಟ್ ಒಂದು ಮರಿ ಹುಟ್ಟಿದ ತಕ್ಷಣ ಒಂದು ಮಾಡ್ತೀವಿ, ಆಮೇಲೆ 7ನೇ ದಿನಕ್ಕೆ ಒಂದು ಮಾಡ್ತೀವಿ ಲಸೋಟ ಅಂತೇಳಿ, ಆಮೇಲೆ 14ನೇ ದಿನಕ್ಕೆ IBD ಮಾಡ್ತೀವಿ. ಮತ್ತೆ 21 ದಿವಸ ರೈತರಿಗೆ ಯಾವುದೇ ಪ್ರಾಬ್ಲಮ್ ಆಗಲಿ ಎಕ್ಸ್ಟ್ರಾ ಲಸೋಟ ಮಾಡಿ ಕಳಿಸ್ತೀವಿ. ಯಾವುದೇ ರೋಗ ಎಕ್ಸ್ಟ್ರಾ ಅದು ಯಾರು ಮಾಡಲ್ಲ.
ಎಕ್ಸ್ಟ್ರಾ ಲಸೋಟ. ಹ್ಞೂ
ನಾವು ರೈತರಿಗೆ, ಯಾಕಂದ್ರೆ ನಾವು ಬಿಸ್ನೆಸ್ ಮೇನ್ ಇಲ್ಲ, ನಮ್ಮ ರೈತರ ಜೊತೆ ಬಾಂಧವ್ಯ ಚೆನ್ನಾಗಿರ್ಬೇಕು, ರೈತರ ಜೊತೆ ಅವ್ರ ಕಡೆಯಿಂದ ಒಂದು 10 ಕಸ್ಟಮರ್ ಸಿಗ್ಬೇಕು, ಅವ್ರ ಜೊತೆನೂ ನಾವು ಬಿಸ್ನೆಸ್ ಮಾಡ್ಬೇಕು.
ಹ್ಞೂ ಹ್ಞೂ
ನಮ್ದು ಇಷ್ಟೇ ಇಂಟರ್ಮಿಷನ್. ಇದರ ಸಲುವಾಗಿ ನಾವು ಎಕ್ಸ್ಟ್ರಾ ವ್ಯಾಕ್ಸಿನೇಷನ್ ಮಾಡಿ ರೈತರಿಗೆ ಕೊಡ್ತೀವಿ.
ಹಾಂ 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 ಹಾಂ.
ಆಮೇಲೆ ಮೆಡಿಕಲ್ ಚೆಕಪ್ ಮಾಡಿ ಕೊಡ್ತೀವಿ.
ಈಗ ಇನ್ನೊಂದು ಮೇನ್ ಪ್ರಶ್ನೆ ಅಣ್ಣ, ಆಯಿತು ಲಸಿಕೆ ಎಲ್ಲ ಆಗೈತೆ, ಎಲ್ಲ ಆಗೈತೆ, ಅದ್ರ ಜೊತೆಗೆ ನಾನು ಮರಿಗಳಿಗೆ ರೋಗ ಬಂದೈತೆ ಅಂತ ನಾನು ಯಾವ ಥರ ಕಂಡುಹಿಡಿಬೇಕಣ್ಣ?
ಹೇಳಿ
ಈಗ ಕೆಲವೊಂದು ಬಂದಿರ್ತವೆ.
ಸರ್. ನೋಡಿ, ಫಸ್ಟು ಒಂದು ಸಿಂಪ್ಟಮ್ಸ್ ಕಣ್ಣು ಮುಚ್ತಾವೆ.
ಹ್ಞೂ
ಸೆಕೆಂಡ್ ಸಿಸ್ಟಮು ಪುಚ್ಚ ಪುಚ್ಚ ತೆಳಗಿಳಿಸಿದ್ವಿ ಅಂದ್ರೆ ಅವಾಗ ಬಿ ಕೇರ್ ಫುಲ್ ಆಗ್ಬೇಕು. ನಾವು ಅದರ ರೆಕ್ಕೆ ತೆಳಗ್ ಬಂದು ಅಂದ ಕೂಡಲೇ ಬಿ ಕೇರ್ಫುಲ್ ಆಗಿ ಅವಾಗ ನೀವು ನಿಮ್ದು ಏನಿದೆಯಲ್ಲ ಟ್ರೈ ಮಾಡಕ್ಕೆ ಚಾಲೂ ಮಾಡಿಬಿಡಿ. ನೀವು ಇಮಿಡಿಯೇಟ್ಲಿ ನಮ್ಗೆ ವಿಡಿಯೋ ಹಾಕಿದ್ರೆ ಯಾವುದೇ ಕೋಳಿಗೂ ಒಂದನೇ ದಿವಸಕ್ಕೆ ರೋಗ ಬರಲ್ಲ, ಒಂದನೇ ದಿವಸ ಸತ್ತೋಗಲ್ಲ. ಫಸ್ಟ್ ಆಫ್ ಆಲ್ ನೀವು ತಲೆ ಎಳೆ ಇಟ್ಕೊರಿ, ಕನಿಷ್ಠ 6 ದಿನ ಬೇಕು ಕೋಳಿ ಸಾಯ್ಲಿಕ್ಕೆ.
ಹ್ಞೂ
ಒಂದನೇ ಎರಡನೇ ದಿನ ನೀವು ಕಂಡು ಹಿಡಿದ್ರೆ ನಾವು 3 ದಿವಸ ಒಳಗೆ ನಿಮ್ಮ ಮರಿ ಹೆಂಗಿತ್ತಂಗೆ ಮಾಡ್ಕೊಡೋದು ರೆಸ್ಪಾನ್ಸಿಬಿಲಿಟಿ ನಮ್ಮದು. ಯಾಕೆಂದ್ರೆ ನೀವು ಕಂಡು ಹಿಡಬೇಕು, ನಾ ಅಲ್ಲಿ ಬಂದು ಕಂಡು ಹಿಡಿಯಕ್ಕೆ ಆಗಂಗಿಲ್ಲ. ಇಲ್ಲ ಅಂದ್ರೆ ನಂಗೆ ವಿಡಿಯೋ ನಿಮಗೆ ಡೌಟ್ ಇದೆ ಅಂದಮೇಲೆ ನೀವು ರಿಸ್ಕ್ ತಗೋಬೇಕು. ಅವಾಗ ಇಮಿಡಿಯೇಟ್ಲಿ ವಿಡಿಯೋ ಹಾಕ್ಬೇಕು. ರಿಸ್ಕ್ ತಗೋಬೇಕಂದ್ರೆ ಕೋಳಿ ದವಾಖಾನೆಗೆ ಕರ್ಕೊಂಡು ಹೋಗೋದಲ್ಲ, ನಮ್ಗೆ ವಿಡಿಯೋ ಹಾಕ್ಬಿಟ್ರೆ ನಾವು ಅದರ ಸೊಲ್ಯೂಷನ್ ಇಮಿಡಿಯೇಟ್ಲಿ ಕೊಡ್ತೀವಿ. ಫಸ್ಟ್ ಒಂದನೇ ದಿವಸ ಎರಡನೇ ದಿವಸ ಕಂಡು ಹಿಡಿದ್ರಿ, ಒಂದನೇ ದಿವಸ ಸುಸ್ತಾಗಿ ಕುಂದಿರ್ತದೆ, ನೆಕ್ಸ್ಟ್ ಡೇ ಪುಚ್ಚ ಇಳಿಸ್ತದೆ, ಆಮೇಲೆ ಬೇರೆ ರೋಗ ಇದ್ರೆ ಕಣ್ಣು ಮುಚ್ಚುತ್ತೆ, ಕಾಲದ ಪ್ರಾಬ್ಲಮ್ ಇದ್ರೆ ಕಾಲಿಂದ ಕುಂಟುತ್ತದೆ. ಈಗ ಈ ಬೇಸಿಗೆಯಲ್ಲಿ ಮೇನ್ ಪ್ರಾಬ್ಲಮ್ ಆಗೋದು, ಚಲೋ ನೆನಪು ಮಾಡಿದ್ರಿ, ಕ್ಯಾಲ್ಸಿಯಂ ಪ್ರಾಬ್ಲಮ್ ಆಗತ್ತೆ. ಸೊ 120 ರೂಪಾಯಿ ಕ್ಯಾಲ್ಸಿಯಂ ಬಾಟಲ್. ಆ ಕ್ಯಾಲ್ಸಿಯಂ ಬಾಟಲ್ ನೀವು ನಿಮ್ಮ ಹತ್ರ ಇಟ್ಕೊಂಡ್ ಬಿಡಿ ಎಲ್ಲರೂ.
ಹ್ಞೂ
ಕಾಲು ಹೋದ್ರೆ ಭಯ ಬೀಳ್ಬೇಡ್ರಿ, ಆ ಕಾಲು ರಿಟರ್ನ್ ಬರುತ್ತೆ. ಕ್ಯಾಲ್ಸಿಯಂ 3 ದಿವಸ ಕಂಟಿನ್ಯೂ ಕೊಡಬೇಕು ನೀರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ರೋಗ ಬರುದು, ಅದ್ ಬಿಟ್ಟು ಮತ್ತೆ ಯಾವುದು ಕೋಳಿಗೆ ರೋಗ ಬರಲ್ಲ. ಬಟ್ ಒಂದನೇ ಎರಡನೇ ದಿವಸ ಗುರ್ತಿಡುದು ಪ್ರಯತ್ನ ಪಡಿ. ಆಮೇಲೆ ನೀವು ಹೋಗೋದು ಒಂದ್ ತಾಸು, ನಾ ಅದೇ ಹೇಳಿದೆ ಸರ್, ಬೆಳಗ್ಗೆ ಒಂದ್ ತಾಸು ಸಾಯಂಕಾಲ ಒಂದ್ ತಾಸು ಪ್ರಾಮಾಣಿಕವಾದ್ರೆ ಕೊಟ್ರೆ, ಯಾಕಂದ್ರೆ ನೀವು ಡೈಲಿ ಹೋಗ್ತಾ ಇದ್ರೆ ಕೋಳಿ ಯಾವ ತರ ಆಕ್ಟಿವ್ನೆಸ್ ಇದಾವೋ, ಯಾವ ತರ ಅದರ ಓಡಾಟ ನಡವಳಿಕೆ ಹೆಂಗಿದೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ ಅದೇ.
ಒಂದೇ ಕೋಳಿ ಸುಸ್ತಾದ್ರೂ ನಿಮ್ಗೆ ಗೊತ್ತಾಗತ್ತೆ ಸರ್.
ಹೌದೌದು.
ಒಂದ್ ಕೋಳಿ ಸುಸ್ತಾದ್ರೂ ಅದಕ್ಕೆ ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಮೊದ್ಲು ಆ ಕೋಳಿಗೆ ಬೇರೆ ಪಡಿಸ್ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಸುಂಕ ಹತ್ಕೋಬಾರ್ದು. ಆ ಕೋಳಿಗೆ ಬೇರೆ ಹೊರಗೆ ತಗೊಂಬಂದು ಅದಕ್ಕೆ ಲಸಿಕೆ ಸ್ಟಾರ್ಟ್ ಮಾಡಿಬಿಡ್ಬೇಕು.
ಕ್ವಾರಂಟೈನ್ ಮಾಡಬೇಕು. ಹ್ಞೂ
ಅದು ಒಂದೇ ವಿಡಿಯೋ ಹಾಕ್ರಿ, ನಾವು ಲಸಿಕೆ ತಿಳಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಮತ್ತೆ 500 ರೂಪಾಯಿ ಒಳಗೆ ಎಲ್ಲ ಕೋಳಿ ರಿಕವರಿ ಆಗ್ತಾವ.
500 ರೂಪಾಯಿದಾಗೆ.
500 ಯಾವುದೇ ರೋಗ ಬರಲಿ ಸರ್.
ಹ್ಞೂ
ಸ್ವಲ್ಪ CRD ಅಂತ ಥರ್ಡ್ ಸ್ಟೇಜಿಗೆ ಹೋದಾಗ ಅಷ್ಟೇ ಒಂದು 2000 ರುಪೀಸ್ ಬೇಕು. ಫಸ್ಟ್ ಸ್ಟೇಜ್ ಇದ್ದಾಗ ಒಂದು 100 ರೂಪಾಯಿ ಒಳಗೆ ಕವರ್ ಮಾಡ್ತೀವಿ. ಸೆಕೆಂಡ್ ಸ್ಟೇಜ್ 500, ಮ್ಯಾಕ್ಸಿಮಮ್ 500 ರೀ.
ಹ್ಞೂ ಹ್ಞೂ
ಕೆಲವು ಒಂದ್ಸತ ಮೂರನೇ ಸ್ಟೇಜ್ CRD ಬಂದ್ರೆ ಅವಾಗ ಒಂದ್ಸತ ಸ್ವಲ್ಪ 2000 ಮಟ್ಟ ಬೇಕಾಗತ್ತೆ.
ಹ್ಞೂ ಹ್ಞೂ
ಅದ್ ಬಿಟ್ರೆ ಅಷ್ಟು, ಅದಕ್ಕಿಂತ ಜಾಸ್ತಿ ಹೋಗಲ್ಲ ಮ್ಯಾಕ್ಸಿಮಮ್.
ಹ್ಞೂ ಹ್ಞೂ. ಈಗ ಇನ್ನೊಂದು ಮೇನ್ ಆಗಿ ಬರೋ ಪ್ರಶ್ನೆ ಏನಂದ್ರಣ್ಣ, ಆಯಿತು ಈಗ ನಾನು ನಾಟಿ ಕೋಳಿ ತಗೊಂಡು ಹೋಗಿದ್ದೀನಿ, ಮಾರ್ಕೆಟಿಂಗ್ ನಾನು ಯಾವ ಥರ ಮಾಡ್ಕೋಬೇಕಣ್ಣ?
ಸರ್ ಫಸ್ಟ್ ಆಫ್ ಆಲ್ ನೋಡಿ, ಕೋಳಿ ತಗೊಂಡಷ್ಟು ತಕ್ಷಣ ಒಂದು ಬ್ಯಾನರ್ ಹಾಕೋರಿ.
ಹ್ಞೂ
ನಮ್ಮಲ್ಲಿ pure naati koli ಸಿಗತ್ತೆ, pure naati koli ಮೊಟ್ಟೆ ಸಿಗತ್ತೆ.
ಹ್ಮ್
ಇದರಲ್ಲಿ ಏನಿದೆ, ನಮ್ಮ ಪ್ರತಿ ಜಿಲ್ಲೆಯಲ್ಲಿ ಡೀಲರ್ಸ್ ಇದ್ದಾರೆ ಸರ್, ಮಾರಾಟ ಮಾಡೋರು.
ಹ್ಮ್
ಹಾಂ, ಇನ್ನೊಂದು ಕ್ಲಿಯರ್, ನಾವು ರಿಟರ್ನ್ ತಗೊಳ್ಳಲ್ಲ ಕೋಳಿ, ನಮಗೆ ಬೇಕಾದರೆ ಮಾತ್ರ ಹೋಗೋದು.
ಹ್ಮ್
ಈಗ ನಾವು ತಿಂಗಳ ನಾವು ವಾರ 3000 ಕಟಿಂಗಿಗೆ ಕೊಡ್ತೀವಿ ಕೋಳಿ.
ಹೌದು.
ಈಗ ನಾವು ಈ ಎಕ್ಸಾಂಪಲ್ ನನ್ನ ಗಾಡಿ ಇವತ್ತು ಬಿಜಾಪುರಿಗೆ ಹೋಯ್ತು, ನಮ್ಮ ಬಿಜಾಪುರ ಒಳಗೆ ಯಾವುದೇ ರೈತರಿಗೆ ಕೊಟ್ವಿ, ಆ ರೈತರ ಕಡೆಯಿಂದ ನಾವು ಬೈಯಿಂಗ್ ಮಾಡ್ತೀವಿ.
ಹ್ಮ್
ಮತ್ತೊಂದು ಏನಿರ್ತದೆ ಅಂದರೆ, ನಮ್ಮ ಈಗ ಬೆಂಗಳೂರು ಸೈಡು ನಮ್ಮ ಸೈಡ್ ಗಾಡಿ ಹೋಗಲ್ಲ, ಅವಾಗ ಏನು ಮಾಡ್ತೀವಿ ಬಂದಾಯ್ತು, ಅವಾಗ ಏನು ಮಾಡ್ತೀವಿ, ಅಲ್ಲೇ ಲೋಕಲ್ ಯಾರಿದ್ದಾರೆ, ಯಾರು ಬೆಂಗಳೂರಲ್ಲಿ ಲೋಕಲ್ ಡೀಲರ್ ಯಾರಿದ್ದಾರೆ ಅವ್ರದ್ದೇ ನಾವು ನಂಬರ್ ಕೊಡ್ತೀವಿ.
ಹ್ಮ್ ಹೌದೌದು.
ಅವ್ರು ಬಂದು ನಿಮ್ದು ರಿಟರ್ನ್ ಬೈಬ್ಯಾಕ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದೆಲ್ಲ ನಂಬರ್ ಕೊಡ್ತೀವಿ, ಅವ್ರು ನೀವು ರೇಟ್ ಮಾತ್ರ, ನಾವು ಏಜೆಂಟ್ಗಿರಿ ಮಾಡಂಗಿಲ್ಲ ಎದ್ರೊಳಗು. ಯಾಕೆ ನಮ್ದು ಡೈರೆಕ್ಟ್ ಬಿಸ್ನೆಸ್. ನಾವು ಒಂದೇ ಮಾತು ಹೇಳಿದೆ ಆಗಲೇ, ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಇರುವುದು.
ಹೌದು.
ನಾವು ಡೈರೆಕ್ಟ್ ನಂಬರ್ ಕೊಡ್ತೀವಿ, ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಒಂದು ಮಾರ್ಕೆಟ್ ರೇಟ್ ಏನಿದೆ ಹೇಳ್ತೀವಿ, ಅದಕ್ಕಿಂತ 10 ರೂಪಾಯಿ ಮೈನಸ್ ಮಾಡಿ ಅವ್ರು ತೊಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ಡೀಲರು, ಅವ್ರು ತಗೊಂಡೋಗಿ ಮತ್ತೆ ಟ್ರಾನ್ಸ್ಪೋರ್ಟ್ ಚಾರ್ಜು ಮಾರಾಟ ಮಾಡ್ಬೇಕು, ಅವರು ಬಂದು ನಿಮ್ದು ಬೈಬ್ಯಾಕ್ ಮಾಡ್ತಾರೆ.
ಹೌದು. ಈಗ ನಾನು ನಾಟಿ ಕೋಳಿನ ಮಾಂಸಕ್ಕಾಗಿ ಮಾಡಿದ್ರೆ ಬೆಟರಾ ಅಥವಾ ಮೊಟ್ಟೆಗಾಗಿ ಮಾಡಿದ್ರೆ ಬೆಟರಾ?
ಸರ್ ನೋಡಿ, ಎರಡು ಬೆಟ್ರ್ ಇದೆ.
ಹ್ಮ್
ಈಗ ಮೊಟ್ಟೆ ರೇಟು ಹೋಲ್ಸೇಲಲ್ಲಿ 10 ರೂಪಾಯಿ, ರಿಟೇಲಲ್ಲಿ 15 ರೂಪಾಯಿ. ನಿಮ್ಗೆ ಒಂದು ಸತ ಮೊಟ್ಟೆ ಸ್ಟಾರ್ಟ್ ಆಯಿತು, 240 ಮೊಟ್ಟೆ ಸಿಗತ್ತೆ.
ಹ್ಮ್
ಆಮೇಲೆ 120 ಮೊಟ್ಟೆ ಸಿಗತ್ತೆ. ಎರಡು ಥರ ಕೋಳಿ ಇರ್ತವೆ. ನೀವು 15 ರೂಪಾಯಿಲಿಂದ 120 ಹಾಕಿದ್ರು ಎಷ್ಟಾಯಿತು ದುಡ್ಡು, 240 ಹಾಕಿದ್ರು ಎಷ್ಟಾಯಿತು.
ಹ್ಮ್
ಮಾಂಸದ ಪರ್ಪೋಸಲ್ಲಿ ನೀವು 4 ತಿಂಗಳ ಕೋಳಿ ಮಾರಾಟ ಆಗತ್ತೆ. ಮೊಟ್ಟೆ ಪರ್ಪಸ್ ನೀವು ಅಂದರೆ ಒಂದು 15 ತಿಂಗಳ 16 ತಿಂಗಳ ಕೋಳಿ ಇಟ್ಕೋಬೇಕಾಗತ್ತೆ. ಡಿಪೆಂಡ್ ಅಪಾನ್ ನಿಮ್ಮ ಮೇಲೆ. ನೀವು ಮಾಂಸ ಸಾಕ್ತಿರೋ, ನಮ್ಗೆ ಒನ್ ಟೈಮ್ ಬಜೆಟ್ ಬೇಕಂದ್ರೆ ಮಾಂಸಕ್ಕೆ ಹೋಗ್ಬೋದು, 5 ತಿಂಗಳಲ್ಲಿ ಖಾಲಿ.
ಹೌದು.
ಆಮೇಲೆ ರೆಗ್ಯುಲರ್ ಬೇಕಂದ್ರೆ ನೀವು ಮೊಟ್ಟೆ. ನಾನೇನು ಸಜೆಸ್ಟ್ ಮಾಡ್ತೀನಿ, ಒಂದು 100 ಕೋಳಿ ಮೊಟ್ಟೆಗೆ ಇಟ್ಕೋರಿ, 1000 ಕೋಳಿ ಮಾಂಸಕ್ಕೆ ಮಾಡ್ತಾ ಇರಿ ಅಂತ ಹೇಳಿದೆ. ಯಾಕಂದ್ರೆ ಎರಡೂ ಬಿಸ್ನೆಸ್ ಕಂಟಿನ್ಯೂ ನಡಿಬೇಕು.
ಹ್ಮ್ ಹ್ಮ್
ಆಮೇಲೆ ಮತ್ತೊಂದು ಮಾರ್ಕೆಟಿಂಗ್ ಒಳಗೆ ಏನು ಮಾಡ್ರಿ ಅಂದ್ರೆ, ಆದಷ್ಟು ಲೋಕಲ್ ಸೇಲ್ ಮಾಡ್ರಿ, ತುಂಬಾ ಲಾಭ.
ಹೌದೌದು. ಹ್ಮ್
1500 ಜೋಡಿ, 1200 ಜೋಡಿ ಹಿಂಗೆ ಹೋಗುತ್ತೆ. ಈಗ ನೀವು ಡೀಲರ್ ಅಂದ್ರೆ ಒಂದು ಸಡನ್ಲಿ ಒಂದು ರೇಟ್ ಇರುತ್ತೆ, ಆ ರೇಟ್ ಒಳಗೆ ಅವ್ರು ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಎಕ್ಸಾಂಪಲ್ 280 ರೂಪಾಯಿ ಕೆಜಿ, ಒಂದು ಕೋಳಿದು ಎಷ್ಟಾಯ್ತು, 400 ರೂಪಾಯಿ ಆಗುತ್ತೆ. ಅದೇ ನೀವು ಡೈರೆಕ್ಟ್ ಕೊಟ್ಟರೆ 600 ರೂಪಾಯಿ, 500 ರೂಪಾಯಿ, 400 ರೂಪಾಯಿ ಹಿಂಗಾಗತ್ತೆ ಪ್ಯೂರ್ ನಾಟಿ.
ಹೌದೌದು. ಹ್ಮ್
ಸೊ ಆದಷ್ಟು ಲೋಕಲ್ ಮಾರ್ಕೆಟಿಂಗ್ ಮಾಡ್ರಿ, ನಿಮಗೂ ಲಾಭ ಚೆನ್ನಾಗಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಡೀಲರ್ ಕೊಡ್ತೇನೆ ನಾನು ಒಂದು ಶಾರ್ಟಲ್ಲಿ ತಗೊಂಡು ಹೋಗ್ತಾರೆ. ಕರ್ನಾಟಕದ ಪ್ರತಿ ಒಂದು ಜಿಲ್ಲೆಯಲ್ಲಿ ಲಿಫ್ಟಿಂಗ್ ಮಾಡು, ಬೈಬ್ಯಾಕ್ ಮಾಡುವ ಏಜೆಂಟ್ರು ಇದ್ದಾರೆ, ಅವ್ರ ನಂಬರ್ ಕೊಡ್ತೀವಿ, ನೀವು ಮಾತಾಡ್ಕೊಂಡು ಅವ್ರಿಗೆ ರೇಟ್ ಕೊಡ್ಬೋದು ಕೋಳಿ.
ಹ್ಮ್ ಈಗ ಅಕಸ್ಮಾತ್ ಆಯ್ತಣ್ಣ, ನಾನು ಮೊಟ್ಟೆ ಮಾರ್ಕೊಂತೀನಿ, ಅಕಸ್ಮಾತ್ ನೀವೇನಾದ್ರು ಮೊಟ್ಟೆ ತಗೊಂತೀರ ಅಂತ ಅಂದಾಗ ನೀವೇನಾದ್ರು ಮೊಟ್ಟೆ ತಗೊಂತೀರಾ?
ಇಲ್ಲ, ಅದೇ ಹೇಳಿದೆ ಸರ್, ನಾನು ಮೊಟ್ಟೆದವ್ರದ್ದು ನಂಬರ್ ಕೊಡ್ತೀನಿ.
ಹಾ.
ದೊಡ್ಡ ದೊಡ್ಡ ಇದ್ದಾರೆ ಅವರು, 5000 ತಗೊಳ್ಳೋರು ಇದ್ದಾರೆ, 500 ತಗೊಳ್ಳೋರು ಇದ್ದಾರೆ.
ಓಕೆ. ಹ್ಮ್
ಎಲ್ಲ ನಮ್ಮ ಕಡೆ ಡೀಟೇಲ್ ಕಾಂಟ್ಯಾಕ್ಟ್ಸ್ ಇದೆ, ಅವರೆಲ್ಲ ಕಾಂಟ್ಯಾಕ್ಟ್ಸ್ ಕೊಡ್ತೀವಿ ನಿಮಗೆ.
ಹ್ಞೂ ಹ್ಞೂ
ನಾವು ರೈತರಿಗೆ ನಮ್ಮ ಕಡೆಯಿಂದ ಏನಾಗತ್ತೆ ಅದಕ್ಕಿಂತ ಮೀರಿ ಹೆಲ್ಪ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದೇನೋ ವರಿ ಮಾಡ್ಕೊಳಕ್ ಯಾರು ಹೋಗ್ಬೇಡ್ರಿ. ಈಗ ಮೊಟ್ಟೆ ತಗೊಳ್ಳೋರು ಅದಾರೆ, 5,000 ಮೊಟ್ಟೆ ತಗೊಳ್ಳೋದಾರೆ ಡೈಲಿ ನಮ್ಮ ಹತ್ರ, ಅವ್ರದ್ದು ಕೊಡ್ತೀವಿ.
ಓ ಹ್ಞೂ
ಈಗ ಗೋವಾಗ ಹಾಕೋದಿರುತ್ತೆ, ಎಲ್ಲ ಕಡೆ.
ಹ್ಞೂ ಹ್ಞೂ
ಮೊಟ್ಟೆ ಗಿಟ್ಟೆ ಇದ್ರೆ ಟೆನ್ಷನ್ ತಗೋಬೇಡಿ, ನಂಬರ್ ಕೊಡ್ತೇನೆ, ತಾವು ಮಾತಾಡ್ಕೊಂಡು ಮಾರಾಟ ಮಾಡಿಬಿಡ್ರಿ. ನನಗೂ ಬೇಕಾದ್ರೆ ನಾನು ತಗೋತೇನೆ, ಯಾಕಂದ್ರೆ ನಾನು ಅದರಲ್ಲಿ ಹೋಗಲ್ಲ.
ಓಕೆ ಓಕೆ ಓಕೆ. ಹ್ಞೂ
ನಾವು ಡೈರೆಕ್ಟ್ ಏಜೆಂಟ್ ನಂಬರ್ ಕೊಟ್ಬಿಡ್ತೇನೆ, ನಾನೇನು ಆಗಲ್ಲ.
ಅದೇ. ಹ್ಞೂ
ಯಾಕಂದ್ರೆ ನಾವು ಏಜೆಂಟ್ ಗಿರಿ ಮಾಡಲ್ಲ. ನಾ 5 ರೂಪಾಯಿ ಕಮಿಷನ್ ಇಟ್ಟೆ 10 ರೂಪಾಯಿ ಕಮಿಷನ್ ಇಲ್ಲ, ಏನೂ ಇದ್ರೆ ರೈತರಿಗೆ ಸಿಗಲಿ.
ಅದೇ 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 ಅದೇ. ಹ್ಞೂ
ನಮ್ದು ಡೈರೆಕ್ಟ್ ಬಿಸ್ನೆಸ್. ನಾವು ಬೇರೆ ಥರ ಏಜೆಂಟ್ ಕಡೆಯಿಂದ ತೊಗೊಂಡು ಅವ್ರಿಗೆ ಹಾಕಿದೆ ಅವ್ರಿಗೆ ಈ ದಂಧೆ ನಾವು ಮಾಡಕ್ಕೆ ಹೋಗಂಗಿಲ್ಲ.
ಹ್ಞೂ ಹ್ಞೂ
ನಾವು ಈ ಮಿಡಲ್ ಏನು ಎಂಟ್ರಿನೂ ಮಾಡ್ಕೊಳಂಗಿಲ್ಲ. ನಾವು ನಂಬರ್ ಕೊಡ್ತೀವಿ, ಮಾರ್ಕೆಟ್ ರೇಟ್ ಏನಿದೆ ಹೇಳ್ತೀವಿ, ಅವ್ರವ್ರಿಗೆ ಮಾತಾಡ್ಕೊರಿ ಅಂತ ಹೇಳ್ಬಿಡ್ತೀವಿ.
ಹಾಂ ಹಾಂ ಹಾಂ. ಈಗ ಇನ್ನೊಂದಣ್ಣ, ಈ ವಿಡಿಯೋ ನೋಡಿ ಆದಮೇಲೆ ಅಣ್ಣ ನಾನು ನಂದಿ ಟಿವಿ ಕರ್ನಾಟಕದಿಂದ ಫೋನ್ ಮಾಡ್ತಿದ್ದೀನಿ, ಚಾನಲ್ ನೋಡ್ಕೊಂಡು ನನಗೇನಾದರೂ ಆಫರ್ ಇದೆ ಅಂತಂದರೆ ಏನು ಕೊಡ್ತೀರಣ್ಣ?
ಸರ್, ಪ್ರತಿ ಸತ ನಿಮ್ಮ ಚಾನಲ್ದವ್ರಿಗೆ ಆಫರ್ ಕೊಟ್ಟಿದ್ದೀವಿ ನಾವು.
ಹ್ಞೂ
ಎಲ್ಲ ಭಾಳ ತುಂಬ ನಾನು ನಂದಿ ವೀಕ್ಷಕರು ತುಂಬ ಜನರು ನನ್ನ ಹತ್ರ ಬೈಯಿಂಗ್ ಮಾಡಿದ್ದಾರೆ. ಸುಮಾರು ಡೈಲಿ ಒಂದು 100 ಕಾಲಲ್ಲಿ ಒಂದು 50 ಕಾಲ್ ಅವ್ರದ್ದೇ ಬರುತ್ತೆ. ಸೊ ಈ ಸತ ಏನು ಆಫರ್ ಇಟ್ಟಿದ್ವಿ ಅಂದರೆ, ನಾವು ಮೆಟೀರಿಯಲು ಪ್ಲಸ್ ಒಂದು ಫೀಡಿಂಗ್ ಬ್ಯಾಗು ಲಾಸ್ಟ್ ಟೈಮ್ ಹೇಳಿದ್ವಿ. ಈ ಸತ ಮೆಡಿಷನು ಫ್ರೀ ಕೊಡ್ತೀವಿ.
ಈ ಸಲ ಮೆಡಿಸನ್ ಫ್ರೀ.
ಹಾಂ, ಮೆಡಿಷನ್ ಅದರ ಏನೇನು ಬೇಕಲ್ಲ ಮೆಡಿಷನು ಫ್ರೀ ಕೊಡ್ತೀವಿ. ಫಸ್ಟ್ ಕಂಡೀಷನ್ ಏನಿದೆ ಅಂದರೆ ಮಿನಿಮಮ್ ಅಡ್ವಾನ್ಸ್ ಅಮೌಂಟ್ 10,000 ರುಪೀಸ್. 50,000ಗೆ ಒಂದು ಚೀಲ ಫೀಡು, 2 ಡ್ರಿಂಕರು, 2 ಫೀಲ್ಡ್ರು, ಮೆಡಿಷನ್ 10,000 ರೂಪಾಯಿ ಅಡ್ವಾನ್ಸ್ ಆಗ್ಬೇಕು ಸರ್. ಅವ್ರಿಗೆ ನಿಮ್ಮ ಚಾನಲ್ ಕಡೆಯಿಂದ ಹೆಸರು ಹೇಳ್ಕೊಂಬಂದ್ರೆ ನಾವು ಇಷ್ಟೆಲ್ಲ ಅವ್ರಿಗೆ ಕಂಪ್ಲಿಮೆಂಟ್ಲಿ ಆಫರ್ ಹಾಕಿ ಕೊಡ್ತೀವಿ.
ಹಾಂ ಹಾಂ ಹಾಂ. ಈಗ
ಆಮೇಲೆ ಡೆಲಿವರಿ ಯಾವುದೇ ಚಾರ್ಜಸ್ ಇರಂಗಿಲ್ಲ. ನಂದಿ ಟಿವಿ ಜೊತೆ ಹೆಸರು ಹೇಳ್ಕೊಂಬಂದ್ರೆ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೆ ಡೆಲಿವರಿ. ದಯವಿಟ್ಟು ವೀಕ್ಷಕರೇ ಬೇಜಾರಾಗಬೇಡಿ, ಆರ್ಡರ್ ಕೊಟ್ಟ ತಕ್ಷಣ ಒಂದು 15 ದಿವಸ ವೇಟ್ ಮಾಡಿ ದಯವಿಟ್ಟು. ಯಾಕಂದ್ರೆ ನಾವು ಪ್ರೊಡಕ್ಷನ್ ಮಾಡಬೇಕು, ಮರಿ ಕೊಡಬೇಕು, ಎಲ್ಲ ತುಂಬ ಲೆಂದಿ ಪ್ರೊಸೆಸ್ ಇರುತ್ತೆ. 15 ದಿವಸ ಒಳಗಡೆ ನಾವು ನಿಮಗೆ ಮುಟ್ಟಿಸುವಂಥ ಕಾರ್ಯ ನಮ್ಮ ಟೀಮು ನಾವು ಮಾಡ್ತೀವಿ.
ಹಾಂ ಹಾಂ. ಮಿನಿಮಮ್ ಎಷ್ಟು ಬರ್ಡ್ ತಗೋಬೇಕಣ್ಣ?
500 ಸರ್.
500 ಬರ್ಡ್ಸು.
ಹೌದು, 500 ಬರ್ಸ್ ತಗೊಂಡ್ರೆ 50,000ಗೆ ಒಂದು, ಇನ್ನೊಮ್ಮೆ ಹೇಳ್ತೀನಿ ಕೇಳ್ಕೊಡಿ ಸರ್, ಒಂದು ಚೀಲ ಫೀಡು, ದೇಸಿ ಫೀಡು, ಕ್ವಾಲಿಟಿಯ ಒಳ್ಳೆ ಕ್ವಾಲಿಟಿ, ಅದಕ್ಕೆ ಬೇಕಾದಂಥ ಫೀಡು, 2 ಡ್ರಿಂಕರು, 2 ಫಿಲ್ಟ್ರು ಪ್ಲಸ್ ಮೆಡಿಷನ್ ನಮ್ಮ ಕಡೆಯಿಂದ ಕಂಪ್ಲಿಮೆಂಟ್ ಫ್ರೀ, ಡೆಲಿವರಿ ಚಾರ್ಜ್ ಯಾವುದೂ ಇಲ್ಲ. 10,000 ರೂಪಾಯಿ ಬುಕ್ಕಿಂಗ್ ಅಮೌಂಟು. ಇಷ್ಟು ಮಾಡಿಬಿಟ್ರೆ ನಾವು ನಿಮಗೆ ಡೈರೆಕ್ಟಾಗಿ ನಿಮ್ಮ ಲೊಕೇಶನ್ಗೆ ತಲುಪಿಸ್ತೀವಿ.
ಹಾಂ ಓಕೆ ಅಣ್ಣ, ಓಕೆ ಅಣ್ಣ, ಓಕೆ ಅಣ್ಣ. ಹಾಂ, ತುಂಬ ಧನ್ಯವಾದ ಅಣ್ಣ. ಇದೇ ಥರ ನಿಮ್ಮದು ಬಿಸ್ನೆಸ್ ನಡೀತಾ ಇರಲಿ. ಯಾರು ಈ ನಾಟಿ ಕೋಳಿ ಸಾಕಬೇಕಂತಿರ್ತಾರೋ ಅವ್ರಿಗೊಂದು ಒಳ್ಳೆ ಮಾಹಿತಿ ಕೊಟ್ಕಂತ ಆದಷ್ಟು ಸ್ವಲ್ಪ ನಿಮ್ಮದು ಮಾರ್ಕೆಟಿಂಗ್ ಇನ್ನೂ ತುಂಬ ಚೆನ್ನಾಗಿ ಆಗಲಿ.
ಖಂಡಿತ ಸರ್, ಖಂಡಿತ
ಬಂದವರು ಕಾಲ್ ಮಾಡ್ದು, ಕೆಲವೊಬ್ರು ಅದೇ ಮಾಮೂಲು ಕ್ವಶನ್ಸ್ ಏನಂದರೆ ಕಾಲ್ ರಿಸೀವ್ ಮಾಡಲ್ಲ, ಕಾಲ್ ರಿಸೀವ್ ಮಾಡಲ್ಲ ಅಂತಾರೆ.
ಸರ್. ನೋಡಿ ಈ ಸಮಯದಾಗ ಈಗ ನೋಡಿ ನಾನು ನಿಮಗೆ ಫೋನು ತೋರಿಸ್ತಾ ಇದ್ದೀನಿ.
ಈಗ ಅದಕ್ಕೆ ನಾನು ಹೇಳ್ಬಿಟ್ರು. ಹ್ಞೂ
ಈಗ ನಾನು ನಿಮ್ಗೆ ಮಾತಾಡ್ತಿದ್ದೀನಿ, ಕಮ್ಮಿ ಕಮ್ಮಿ ಅಂದರು ನನಗೆ ಕಾಲ್ ಎಷ್ಟು ಬಂದಿದ್ದಾವೆ ನೋಡಿ ಸರ್.
ಹ್ಞೂ
ನಾನು ನಿಮಗೆ ತೋರಿಸ್ಬಿಡ್ತೇನೆ ಅದು ಎಷ್ಟು ನಿಮಿಷ ಆಗಿದೆ ನಾವು ಮಾತಾಡಕತ್ತ.
ಹ್ಮ್
ಕಮ್ಮಿ ಕಮ್ಮಿ ಅಂದ್ರೆ ನೋಡಿ ಸರ್, ಎಷ್ಟು ಕಾಲ್ ಇದಾವೆ.
ಹ್ಮ್ ಅದೇ.
ಸೊ ಈ ಸಮಯದಲ್ಲಿ ಸ್ವಲ್ಪ ಒಂದು ಕಾಲ್ ಮಾಡಿ ಅವರು ವೇಟ್ ಮಾಡಿದರೆ ನಾವು ರಿಟರ್ನ್ ಕಾಲ್ ಬ್ಯಾಕ್ ಮಾಡ್ತೀವಿ.
ಹ್ಮ್
ದಯವಿಟ್ಟು ತಾವು ಒಂದು ಮಿಸ್ ಕಾಲ್ ಕೊಟ್ಟರೆ ಸಾಕು, ನಾವು ರಿಟರ್ನ್ 110% ನಾವು ಕಾಲ್ ರಿಟರ್ನ್ ಬ್ಯಾಕ್ ಮಾಡೇ ಮಾಡ್ತೀವಿ.
ಹ್ಮ್ ಹ್ಮ್ ಇನ್ನೊಂದು ಸರ್ ಅಡ್ರೆಸ್ ಹೇಳ್ಬಿಡ್ರಣ್ಣ.
ಸರ್, ನಮ್ಮದು ಫಾರ್ಮ್ ಅಡ್ರೆಸ್ ಬಂದ್ಬಿಟ್ಟು ನಮ್ಮ ಟೋಟಲ್ 13 ಫಾರ್ಮ್ ಇದಾವೆ ಸರ್. ಈಗ ಕಲಘಟಗಿ ಸೈಡ್ ಬರೋರೆ ಕಲಗಡಿಗೆಯಲ್ಲಿ ಒಂದು ಫಾರ್ಮ್ ಇದೆ. ನಮ್ಮ ಮೇನ್ ಬ್ರಾಂಚ್ ಬಂದ್ಬಿಟ್ಟು ಅಂಚಿಡಗಿರಿ, ಹುಬ್ಬಳ್ಳಿ ಸಿದ್ದಾರೋಡ್ ಮಠದಿಂದ 3 ಕಿಲೋಮೀಟರ್. ನೀವು ರೈಲ್ವೆ ಸ್ಟೇಷನ್ ಬಂದ್ರು ಇಲ್ಲಿ ಡೈರೆಕ್ಟ್ ಬಸ್ ಇದೆ, ನೀವು ಬಸ್ ಸ್ಟ್ಯಾಂಡಿಗೆ ಬಂದ್ರು ಡೈರೆಕ್ಟ್ ಅಂಚಿಡಗಿರಿಗೆ ಬಂದು ಹಿಡಿದ್ರೆ ಸಾಕು, ನಾವು ಬಂದು ಕರ್ಕೊಂಡ್ ಬರ್ತೀವಿ. ಅಂಚಿಡಗಿರಿಯಿಂದ ಕೆನ್ agriculture factory back side ನಮ್ಮ ಫಾರ್ಮಿಂಗ್ ಇರುತ್ತೆ ಸರ್.
Okay okay.
Within 28 kilometre ಒಳಗೆ ನಮ್ಮ 13 ಫಾರ್ಮು ನಿಮ್ಗೆ ನೋಡ್ಲಿಕ್ಕೆ ಸಿಗ್ತವೆ.